ನಿಂಗೆ ಅನ್ನೂ ನಿನ್ನ ನಂಬಿಕೆ ಬರಬೇಕು ಅಂದರೆ ನೈಟಲ್ಲಿ ಬಂದು ಇಲ್ಲಿ ಇರೋ ಮಗನೇ, ಓಡೋಗ್ಬಿಡ್ಬೇಕು ನೀನು, ಇರಲ್ಲ, ಓಡೋಗ್ಬಿಡ್ತೀಯ ಮಗನೇ.
ನೆರಳು ಥರ ಬಂದಂಗೆ ಒಳಗಡೆ ಬಂದಂಗೆ ಆಯಿತು.
ಹ್ಞೂ.
ಅವತ್ತಿನ ಭಯ ಬಿದ್ದು ಒಂದು 2 ವರ್ಷ 3 ವರ್ಷ ಹೋಗಿದ್ದಿಲ್ಲ.
ಯಾರಾದರೂ ಪರೀಕ್ಷೆ ಮಾಡಬೇಕು ಅನ್ನೋರಿದ್ದರೆ ಒಳ್ಳೆ ಮನ್ಸಿಟ್ಕೊಂಡು ಬರಲಿ.
ಹಾಂ. ಹ್ಞೂ
ಬಂದು ಇಲ್ಲೆಲ್ಲೂ ಮಲ್ಗೋಕ್ಕೆ ಜಾಗ ಸಿಗಲ್ಲ ಅವ್ರಿಗೆ.
ಹ್ಞೂ
ಇಲ್ಲಿ ಬೇಕಾದ್ರೆ ಒಂದಿಬ್ರು ಮಲ್ಗೋದಕ್ಕೆ ಜಾಗ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಅಲ್ಲಿ ಬಂದು ಮಲಗಲಿ, ಆಮೇಲೆ ಅವ್ರಿಗೇನು ಅನುಭವ ಆಗುತ್ತೆ ಅವರೇ.
ಹ್ಞೂ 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 ಹ್ಞೂ.
ಹಾಂ,
ಏನಾಯ್ತು ಏನಾಯ್ತು?
ದೇವ್ರು ಬಂದಿತ್ತು.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್. ನಮಸ್ತೆ
ಓಕೆ, ಒಂದು ವಿಶೇಷವಾದ ಸ್ಥಳ ದೊಡ್ಡಬಳ್ಳಾಪುರ. ಇದ್ರದ್ದು ಅಡ್ರೆಸ್ ಗೊತ್ತಿಲ್ಲ, ಮತ್ತು ಇಲ್ಲಿಂದು ಜಾಗದ್ದೊಂದು ಪವರ್ಫುಲ್ಲು ಎಲ್ಲ ಒಂದಷ್ಟು ಅಕ್ಕಪಕ್ಕ ಎಲ್ಲನೂ ಇಲ್ಲಿ ಶಕ್ತಿ ಇದೆ ಅಂತ ಹೇಳ್ತಾರೆ.
ಸರ್. ಇದು ಹೌದು ಸರ್, ನಿಜ.
ಮತ್ತು ನಿಮಗೆ ಸಾಕಷ್ಟು ಅನುಭವಗಳಾಗೈತೆ, ಅದನ್ನು ನಮ್ಮ ವೀಕ್ಷಕರಿಗೆ ಇವತ್ತು ನಿಮ್ಮ ಜೊತೆ ಮಾತಾಡಿಸಿ ಅನುಭವ ಹೇಗಿತ್ತು, ಯಾವ ಥರ ಇದೆ ಇಲ್ಲಿಂದು ಶಕ್ತಿ, ಏನೆಲ್ಲ ಸಮಸ್ಯೆಗಳು ಬಗೆಹರಿತವೆ ಅಂತೇಳಿ ತಿಳ್ಸೋಕೆ ಬಂದಿದ್ದೀನಿ.
ಹೌದು ಸರ್, ಆಗಿದೆ ಸರ್. ನಮ್ದು ಇದು ನೋಡಿ, ಇದು jade muneshwara ದೇವಸ್ಥಾನ ಅಂತೇಳಿ ಪ್ರಧಾನವಾಗಿ ಅವರೇ ಮುಖ್ಯಸ್ಥರು ಇಲ್ಲಿ ದೇವರು.
ಹ್ಞೂ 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 ಹ್ಞೂ
ಅದಾದಮೇಲೆ ಭದ್ರಕಾಳಿ ಅಮ್ಮನವರು ಇದ್ದಾರೆ, ಮತ್ತು ಗಂಗಮ್ಮ ತಾಯಿಯವರು ಇದ್ದಾರೆ.
ಹ್ಞೂ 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 ಹ್ಞೂ.
ಮತ್ತು ಇಲ್ಲಿ ವಿಶೇಷ ಏನಂತಂದರೆ ಇಲ್ಲಿ ಏಳೆಡೆ ಸರ್ಪ.
ಏಳಡಿ ಸರ್ಪನ
ಹಾಂ ಹೌದು ಸರ್, ಸಂಚಾರ ಇದೆ ಇಲ್ಲಿ ಸರ್.
ಎಲ್ಲಿ?
ಇಲ್ಲಿ ಬಂದು ಏಳೆಡೆ ಸರ್ಪ ಸಂಚಾರ ಇದೆ.
ಹ್ಞೂ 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 ಹ್ಞೂ.
ವರ್ಷದಲ್ಲಿ 2 ದಿನ ಜನಕ್ಕೆ ದರ್ಶನ ಕೊಡುತ್ತೆ.
ಬರುತ್ತಾ?
ಬರುತ್ತೆ ಸರ್, ಹೊರಗಡೆ ಬರುತ್ತೆ,
ಅಂದರೆ ಯಾವಾಗಾದರೂ ನಿಮ್ಗೆ ಕಾಣಿಸಿದೆಯಾ?
ಕಾಣಿಸಿದೆ ಸರ್, ನಾವು ನೋಡಿದ್ದೀವಿ.
ಸೊ ಇದೇ ಉತ್ತದಿಂದ ಬರೋದು ಕಾಣಿಸಿದೆಯಾ?
ಹೌದು ಸರ್, ಹುತ್ತದಿಂದ ಬಂದು ಇಲ್ಲಿ ಇದ್ರ ಮೇಲೂ ಮಲ್ಕೊಂಡು ಎಡೆ ಎತ್ತಿರುತ್ತೆ.
ಹಾಂ, ಓಕೆ.
ಮತ್ತು ಅಲ್ಲಿ ಮುನೇಶ್ವರನ ಹತ್ರ ಹೋಗ್ಬಿಟ್ಟು ಅಲ್ಲಿ ಗರ್ಭಗುಡಿ, ಅರ್ಧ ಗರ್ಭಗುಡಿ ಒಳಗಡೆ ಹೋಗುತ್ತೆ, ಇನ್ನು ಅರ್ಧ ಗರ್ಭಗುಡಿಯಿಂದ ಆಚೆ ಇರುತ್ತೆ.
ಹ್ಞೂ. ಗರ್ಭಗುಡಿ ಒಳಗಡೆ ಹೋಗುತ್ತೆ. ಓಕೆ, ಅಂದರೆ ಇದು ಇಲ್ಲೇ ದೇವಸ್ಥಾನ ಸುತ್ತಮುತ್ತ ಸಂಚಾರ ಐತೆ.
ಅಲ್ಲೋಗ್ಬಿಟ್ಟು ಎಡೆ ಎತ್ತುತ್ತೆ. ಇಲ್ಲೇ ಒಳಗಡೆನೇ ಸಂಚಾರ ಇರುತ್ತೆ ಸರ್, ಹೊರಗಡೆ ಹೋಗೋದಿಲ್ಲ, ದೇವಸ್ಥಾನದಿಂದ ಹೊರಗಡೆ ಹೋಗೋದಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಯಾವುದೇ ರೀತಿ ಕೆಟ್ಟ ಸರ್ಪಗಳು ಬಂದ್ರೂ ಇಲ್ಲೇ ಸಾಯ್ಸಾಕ್ಬಿಡುತ್ತೆ ಅದು.
ಹ್ಞೂ. ಹೌದಾ?
ಇಲ್ಲಿ ಸತ್ತು ಬಿದ್ದಿತ್ತು ಕೆಟ್ಟ ಸರ್ಪ.
ಸಾಯಿಸಿದೆ ಯಾವ ಥರ, ಯಾವಾಗ?
ಈಗ ಒಂದು 6 months back.
ಹ್ಞೂ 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 ಹ್ಞೂ
ಆಮೇಲೆ ಅದನ್ನ ನಾವೇನು ಎತ್ಕೊಂಡೋಗ್ಬಿಟ್ಟು ಸಂಸ್ಕಾರ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಬೇರೆ ಯಾವುದಾದ್ರೂ ಬಂದರೆ ಇಲ್ಲಿ ತೊಂದರೆ ಆಗುತ್ತೆ ಅನ್ನೋ ಥರ ಇದ್ದರೆ.
ಕೆಟ್ಟದ್ದು ಯಾವುದಾದ್ರೂ ಗೇಟ್ ಒಳಗಡೆ ಬಂತು ಅಂದರೆ ಅದನ್ನ ತಕ್ಷಣ ಬಂದು ಇದು ಮಾಡಿಬಿಡುತ್ತೆ.
ಹ್ಞೂ. So okay.
ಮನುಷ್ಯರು ಬರಂಗಿಲ್ಲ ಈ
ಹ್ಞೂ
ಕೆಟ್ಟ ದೃಷ್ಟಿಯಲ್ಲಿ ಇಟ್ಕೊಂಡು ಜನನೂ ಬರಂಗಿಲ್ಲ, ಮತ್ತು ಕೆಟ್ಟ ದೃಷ್ಟಿ ಇಟ್ಕೊಂಡು ಯಾವುದೇ ರೀತಿ ಪ್ರಾಣಿ ಪಕ್ಷಿ ಏನೊಂದೂ ಇಲ್ಲಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಒಳಗಡೆ, ಇಲ್ಲಿ ದೇವಸ್ಥಾನದ ಇಲ್ಲಿ ಒಳಗಡೆಗೆ ಕೋಳಿ ಕುರಿ ಇವು ಯಾವುದೂ ಇದಿಲ್ಲ, ಇಲ್ಲ.
ಹ್ಞೂ ಹ್ಞೂ. ಬಲಿ ಕೊಡೋಂಗಿಲ್ಲ. ಹ್ಞೂ ಹ್ಞೂ.
ಓಕೆ, ಈಗ ಎಷ್ಟು ವರ್ಷ ಆಯಿತು ಈ ಹುತ್ತ ಬಂದು?
ಇದು ಹುತ್ತ ಬಂದು 11 ವರ್ಷ ಆಯಿತು ಸರ್.
11 ವರ್ಷ. ಇಷ್ಟೇ ಇನ್ನೂ ಬೆಳಿಬೇಕಾ ಇಷ್ಟೇನಾ?
ಇಲ್ಲ ಸರ್, ಇದಿಷ್ಟೇನೆ.
ಓಕೆ.
ಅದು ಬೆಳೀತಾ ಇಲ್ಲ, ಬೆಳೀತಾ ಇತ್ತು. ಈಗ 4-5 ವರ್ಷದಿಂದ ಇಷ್ಟೇನೆ. ಮತ್ತು ದೇವರಲ್ಲಿ ನಾವು ವಾಗ್ದಾನ ಕೇಳಿದ್ದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಮನೆ ಮಾಡ್ಕೊಂಡಿದ್ದೀನಿ, ನನಗೆ ಸಾಕು ಅಂತೇಳಿ ತಿಳಿಸಿದ್ದಾರೆ.
ಹ್ಞೂ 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 Okay okay. ಹಾಂ, ಮತ್ತೀಗ ನೆಕ್ಸ್ಟು?
ಅದಕ್ಕೆ ಇದಕ್ಕೆ ನೆರಳಾಗಿರಲಿ ಅಂತೇಳಿ 4 ಪಿಲ್ಲರ್ ಹಾಕ್ಬಿಟ್ಟು ಮೋಲ್ಡೆಲ್ಲ ಹಾಕ್ಸಿದ್ದೀವಿ.
ಓಕೆ, ಇದು ಮಂಟಪ ಮಾಡಿದ್ದೀರಿ.
ಹೌದು ಸರ್, ಮಂಟಪ ಥರ ಮಾಡಿದ್ವಿ.
ಹ್ಞೂ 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 ಸೂಪರ್. ಫಸ್ಟು ಇಲ್ಲಿ ಮುನೇಶ್ವರ ಅವರೇ ಇಂಪಾರ್ಟೆಂಟಾ?
ಹೌದು ಸರ್, ಇಲ್ಲಿ ಮುಖ್ಯವಾಗಿ jade muneshwaraನೇ ಇಂಪಾರ್ಟೆಂಟು. ನಾವು ಫಸ್ಟು ದೇವ್ರ ಪ್ರತಿಷ್ಠಾಪನೆ ಮಾಡಿದ್ದು jade muneshwara ಮತ್ತು ರಾಹು ದೇವ್ರನ್ನ ನಾವು ಪ್ರತಿಷ್ಠಾಪನೆ ಮಾಡಿದ್ದು.
ಹ್ಞೂ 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 ಹ್ಞೂ
ಇಲ್ಲಿ ಮುಂದೆ ಇದ್ದಾರಲ್ಲ, ರಾಹು ದೇವ್ರನ್ನ ನಾವು ಪ್ರತಿಷ್ಠಾಪನೆ ಮಾಡಿದ್ದು.
ಓಕೆ. ಹ್ಞೂ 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 ಹ್ಞೂ
ಮಕ್ಕಳಿಲ್ಲ ಅಂತೇಳಿ ಬಂದು 9 ಮಂಗಳವಾರ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಬಂದು ಈ ದೇವರಿಗೆ ತಣ್ಣಿ ಸ್ನಾನ ಮಾಡಿಕೊಂಡು ಬಂದು ಈ ದೇವರಿಗೆ ಎಲ್ಲ ಕ್ಲೀನಾಗಿ ತೊಳೆದು ಮಾಡಿ ಹಾಲು ತುಪ್ಪ ಮೊಸರು ಎಲ್ಲ ಥರ ಅಭಿಷೇಕ ಮಾಡಿ ಇಲ್ಲೇ ಅವರು ತೆಂಗಿನಕಾಯಲ್ಲಿ ತುಪ್ಪದ ದೀಪ ಹಚ್ಚೋದ್ರಿಂದ 9 ಮಂಗಳವಾರ ಅವ್ರಿಗೆ ಮಕ್ಕಳಾಗುತ್ತೆ.
ಹ್ಞೂ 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 ಸೂಪರ್. ಯಾರಿಗಾದರೂ ಆಗಿರೋ ಉದಾಹರಣೆ ಇದಾವ?
ಇದೆ ಸರ್, ಆಗಿದೆ.
ಹ್ಞೂ ಹ್ಞೂ
ಮಕ್ಕಳಿಲ್ಲ ಅಂತೇಳಿ ಬಂದವ್ರಿಗೆ ಮಕ್ಕಳಾಗಿದೆ.
ಹ್ಞೂ
ಮದುವೆ ಇಲ್ಲ ಅಂತೇಳಿ ದೇವ್ರಿಗೆ ಬಂದು ಎಷ್ಟೋ ವರಗಳು ಬಂದು ನೋಡಿ ಕ್ಯಾನ್ಸಲ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ನಾವು ಹೇಳ್ದಂಗೆ ಮಾಡಿರೋದ್ರಿಂದ ಅವ್ರಿಗೆ ಮಕ್ಕಳ ಮದುವೆ 3 ವಾರಕ್ಕೇ ಮದುವೆ ಫಿಕ್ಸ್ ಆಗಿದೆ.
ಹ್ಞೂ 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 ಹ್ಞೂ
ಮತ್ತು 3 ವಾರಕ್ಕೆ ಮದುವೆ ಫಿಕ್ಸ್ ಆಗಿ 9ನೇ ವಾರ ಮುಗಿತಾ ಇದ್ದಂಗೆ ಮದುವೆ ಡೇಟ್ ಎಲ್ಲ ಫಿಕ್ಸ್ ಮಾಡಿ ಮದುವೆ ಆಗಿಬಿಟ್ಟು ಗಂಡ ಹೆಂಡತಿ ಜೋಡಿಯಾಗಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ Super super. Okay, ಈಗ ಮುನೇಶ್ವರ ಸ್ವಾಮಿಗಳದ್ದು ಏನೆಲ್ಲ ಒಂದು ಮಹಿಮೆ?
ಇದು jade muneshwara ಅಂತಂದ್ಬಿಟ್ಟು ಗಾಳಿ, ಭೂತ, ಪೀಡೆ, ಪಿಶಾಚಿ ಮತ್ತು ಮಾಟ ಮಂತ್ರ ಇವೆಲ್ಲ ಏನಿದ್ರು ಈ ಅಪ್ಪ ಹೊಡಿತಾನೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಈ ದೆವ್ವ ಹಿಡ್ಕೊಂಡಿರೋರು ಯಾರೇ ಬರಲಿ, ಅವ್ರು ಏನಿದ್ರು ಗೇಟಿಂದ ಆಚೆಗೇನೆ ಹೊರಟ್ಬಿಡ್ಬೇಕು ದೆವ್ವ ಎಲ್ಲ.
ಇಲ್ಲೇ ಅಂದರೆ ಇಲ್ಲಿ ಬರೋಷ್ಟ್ರಲ್ಲಿನೇ ಅದು ರೈಸ್ ಆಗಿಬಿಡುತ್ತಾ?
ಹಾಂ, ಇಲ್ಲಿ ಬಂದು ದೇವ್ರ ಹತ್ರ ಅವ್ರು ಹೆಂಗೆ ಕೂತ್ಕೊಂಡ್ಲಿ, ಅವ್ರ ಒಳಗಡೆ ದೆವ್ವ ಇತ್ತು ಅಂದರೆ ಹೊರಮಿಸ್ಬಿಡುತ್ತೆ, ಆಚೆ ಬಂದ್ಬಿಡುತ್ತೆ.
ಹ್ಞೂ ಆಚೆ ಬರುತ್ತೆ ಅದು. ಹ್ಞೂ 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 ಹ್ಞೂ
ಆಚೆ ಬಂದು ಹೊರಮಿಸ್ಬಿಡುತ್ತೆ. ಹೊರಮಿಸ್ಬಿಟ್ಟು ತಕ್ಷಣ ಅದೇನಿದೆ ಅಲ್ಲಿ ದೇವ್ರ ಮುಂದೆ ಕೇಳ್ತೀವಿ, ಅದೇನು ಅವರು ಇಷ್ಟದಿಂದ ಬಂದವರ ಇಲ್ಲ ಯಾರಾದರೂ ಈ ಮಾಟ ಮಂತ್ರ ಚೌಡಿ ಪ್ರಯೋಗ ಈ ಥರ ಎಲ್ಲ ಮಾಡಿ ಅವ್ರ ಮೈ ತುಂಬಿಸಿದಾರ ಅನ್ನೋದು ಅವ್ರ ಕಡೆಯಿಂದ ತಿಳ್ಕೊಂಡು ಬಾಯ್ಬಿಟ್ಟು ಮೈ ಮೇಲೆ ಹೊರಮಿಸಿದ್ರೆ ಬಾಯ್ಬಿಟ್ಟು ಹೇಳ್ತಾರೆ.
ಹ್ಞೂ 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 ಅವರೇ ಬಾಯ್ಬಿಟ್ಟು ಹೇಳ್ತಾರೆ. ಹ್ಞೂ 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 ಓಕೆ. ಫಸ್ಟು ಈಗ ಎಷ್ಟು ವರ್ಷ ಆಯಿತು jade muneshwara ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿ?
11 ವರ್ಷ ಆಯಿತು ಸರ್. ಇಲ್ಲಿದೆ ನೋಡಿ ಪ್ರತಿಷ್ಠ 2016 ಆಗಿರೋದು.
11 ವರ್ಷ. ಹ್ಞೂ
ಇಲ್ಲಿದೆ ನೋಡಿ,
ಓಕೆ ಓಕೆ ಓಕೆ.
ಕಾರ್ತಿಕ್ ಮಾಸದಲ್ಲಿ ಮಾಡಿರೋದು 2016.
ಹ್ಞೂ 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 ಹ್ಞೂ
ಇದೊಂದೇ ಫಸ್ಟು ಗರ್ಭಗುಡಿ ಮಾಡಿ jade muneshwara.
ಹ್ಞೂ
ಇದು ಮಾಡಾದ್ಮೇಲೆ
ಹ್ಞೂ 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 ಹ್ಞೂ
ಅವ್ರ ತಂಗಿದಿರ್ದೆಲ್ಲನೂ ಭಾಳ ಶಬ್ದಗಳು ಮತ್ತು ನಮಗೆ ಏಕಾಏಕಿ ಹಿಂಗೆ ಕೂದಲೆಲ್ಲ ಬಿಟ್ಕೊಂಡು ತ್ರಿಶೂಲ ಇಟ್ಕೊಂಡು ನಿಂತ್ಕೊಳ್ಳೋ ಥರ ಕಾಣಿಸ್ಬಿಡೋದು ನಮಗೆ, ನಮ್ಮ ತಾಯಿಯವ್ರಿಗೆಲ್ಲ ಕಾಣಿಸೋದು.
ಹ್ಞೂ ಹ್ಞೂ ನಿಮ್ಗೆ ಕಾಣಿಸಿದೆಯಾ ಆ ಥರ?
ಹಾಂ, ಕಾಣಿಸಿದೆ. ಮತ್ತು ಹಿಂದೆಗಡೆ ರೂಮಲ್ಲಿ ನಾವು ಒಂದು ಸ್ವಲ್ಪ ದಿನ ಬೆಂಗಳೂರಲ್ಲಿ ಮನೆ ಇದ್ದಿದ್ದು ನಮ್ಮದು, ಇಲ್ಲಿ ಮನೆ ಇರಲಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಇಲ್ಲಿಂದ ಒಂದು ಬಾಡಿಗೆ ಮನೇಲಿದ್ವಿ. ಅಲ್ಲಿ ನಮ್ಮ ಅಣ್ಣ ಅವ್ರು ನಮ್ಮ ಅಣ್ಣ ಹೆಂಡ್ತಿ, ಅಂದರೆ ಅವರು ಗಂಡ ಹೆಂಡ್ತಿ ಜಾಗದಲ್ಲಿ ನಮ್ಮ ತಾಯಿಯವ್ರು ಇರಬಾರ್ದು ಅನ್ನೋ ಕಾರಣಕ್ಕೆ ನಾವು ಬಂದು ಇಲ್ಲಿ ರೂಮಲ್ಲಿ ಮಲಗ್ತಿದ್ವಿ.
ಓಕೆ ಓಕೆ. ಹ್ಞೂ ಹ್ಞೂ
ಬರೀ ಸ್ನಾನಕ್ಕೆ ಅದಕ್ಕೆ ಇದಕ್ಕೆ ಮಾತ್ರ ಮನೆಗೆ ಹೋಗ್ತಿದ್ವಿ.
ಹ್ಞೂ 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 ಏನಾಯ್ತು ಏನಾಯ್ತು?
ದೇವ್ರು ಬಂದಿತ್ತು.
ಅಯ್ಯೋ,
ಎದೊಳ್ತಾರೆ.
ಓಕೆ ಓಕೆ,
ಲೇಪ
ಸಪೋರ್ಟ್ ಮಾಡಪ್ಪ.
ಇಲ್ಲ ಬಸ್ ಹಾಕ್ಬಿಡು.
ಹ್ಞೂ ಹ್ಞೂ ಅಂದರೆ ಈ ಥರ ಮೈ ಮೇಲೆ ಬಂದುಬಿಡುತ್ತೆ, ನೆನೆಸ್ಕೊಂಡಿದ್ದ ತಕ್ಷಣ ಬರುತ್ತೆ.
ಹಾಂ, ಮೈ ಮೇಲೆ ಬಂದ್ಬಿಡುತ್ತೆ ಸರ್. ಇಲ್ಲಿ ದೇವ್ರ ಬಗ್ಗೆ ನಮಗೇನೆ ಮೈ ಜುಮ್ ಅಂತಿದೆ. ದೇವ್ರ ಬಗ್ಗೆ ನಾವು ಹೇಳ್ತಿದ್ರೆ ಈ ಥರ ತಕ್ಷಣ ಬಂದ್ಬಿಡುತ್ತೆ.
ಓಕೆ, ಹಾಂ, ಅವರ ಹೆಸರು ಹೇಳಿ ನೆನೆಸ್ಕೊಂಡ್ರೆ ಸಾಕು.
ಬಂದರೆ ನೆನೆಸ್ಕೊಂಡ್ರೆ ಸಾಕು ಬಂದ್ಬಿಡುತ್ತೆ ಸರ್.
ಎಷ್ಟು ವರ್ಷದಿಂದ ಅಮ್ಮಗೆ ಬರ್ತಾರೋದು ಈ ಥರ?
ಈಗಾಗಲೇ 14-15 ವರ್ಷದಿಂದನೂ ಸರ್.
ಹ್ಞೂ ಹ್ಞೂ
ಅಂದರೆ ಮುಂಚೆ ದೇವ್ರು ಬರ್ತಿತ್ತು, ನಾನು ಬರ್ತೀನಿ, ನಾನು ನಿಮ್ಮ ಕೈಲಿ ಮಾಡಿಸ್ಕೊತೀನಿ, ನಾನು ಏಳೇಳು ಏಳು ಜನ್ಮದಿಂದನೂ ನನಗೆ ಯಾರೂ ಮಾಡಿಲ್ಲ, ನಾನು ಇಲ್ಲಿದ್ದೀನಿ, ಯಾರೂ ಮಾಡಿಲ್ಲ ಅಂಥೇಳಿ ಇದು ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಅದಾದಮೇಲೆ 14-15 ವರ್ಷದಿಂದ ಬರ್ತಿದ್ರು.
ಹ್ಞೂ
ನಾನು ಕೊಟ್ಟು ನಿಮ್ಮ ಹತ್ರ ಮಾಡಿಸ್ಕೊತೀನಿ ಅಂತೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾವೇನಿಲ್ಲ, ಬರೀ ಒಂದು ಝೀರೋ ಖಾಲಿ.
ಖಾಲಿ ಓಕೆ.
ಆಮೇಲೆ ನಮಗೆ ಪ್ರತಿದಿನ ಸ್ಟೆಪ್ ಬೈ ಸ್ಟೆಪ್ಪು ನಮಗೆ ಬಿಸ್ನೆಸ್ಸಲ್ಲಿ ಪ್ರತಿಯೊಂದರಲ್ಲೂ ಅನುಕೂಲ ಮಾಡಿಕೊಟ್ಟು ಇದು ನಮ್ಮ ಸ್ವಂತ ಜಾಗ ನಾವು ಮಾಡಿದ್ದೀವಿ ಸರ್.
ಹ್ಞೂ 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 ಅಂದರೆ ಈ ಸೈಟ್ ನಿಮ್ಮದು ಸ್ವಂತ?
ಸ್ವಂತ ಜಾಗ.
ಇದು ಅಂದರೆ ಡಬಲ್ ಸೈಟ್ಗಿಂತ ಜಾಸ್ತಿ ಇದೆ?
ಇಲ್ಲ ಸರ್, ಇದು 75 ಫೀಟ್ ಇದೆ.
ಹಾಂ ಹಾಂ, ದೊಡ್ಡದಿದೆ.
ಉದ್ದ 75 ಫೀಟ್ ಇದೆ, ಅಗಲ ಬಂದು 50 ಫೀಟ್ ಇದೆ.
ಹ್ಞೂ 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 ಹ್ಞೂ
ನೀವೇನಾದರೂ ಪ್ರಶ್ನೆ ಕೇಳಂಗಿದ್ರೆ ಕೇಳ್ಬೋದು ಸರ್ ದೇವರಲ್ಲಿ.
ಓಕೆ. jade muneshwara ಸ್ವಾಮಿಗಳು. ಅಪ್ಪ ನಮಸ್ಕಾರಪ್ಪ.
ಹೌದು ಸರ್.
ನಾನೇನು ಮಾಡಬೇಕು ಇಲ್ಲಿ ನಮ್ಮ ಜನಗಳು ನಮ್ಮ ಚಾನಲಲ್ಲಿ ನೋಡೋ ವೀಕ್ಷಕರು ಇಲ್ಲಿಗೆ ಬಂದಾಗ ಅವ್ರ ಸಮಸ್ಯೆಗಳೇನೇ ಇದ್ದರೂ ನೀವು ಬಗೆಹರಿಸ್ಕೊಡ್ಬೇಕು. ಮತ್ತು ಇಲ್ಲಿ ಬಂದ ಮೇಲೆ ಯಾವ ಥರ ನಡ್ಕೋಬೇಕು ಏನಾನ ಇತ್ತಂದರೆ ಹೇಳಿ ಅಪ್ಪ.
ನಾವಿರೋದು ಇಲ್ಲಿದ್ದು ಒಂದು ಹೆಸ್ರು ಕೊಡ್ತೀವಿ, ಒಂದು ಹೆಸ್ರು ಕೊಡಲ್ಲ.
ಹಾಂ ಆಯಿತು. ಹಾಂ ಹಾಂ.
ಏನೇ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡು ಇಲ್ಲಿ ಬಂದು ಅವ್ರ ಕೈಕಾಲು ಬಿದ್ದು ಹೋಗಿರ್ಬೋದು, ಏನೇ ಒಂದು ಅವ್ರ ಮನೆ ಕಷ್ಟ ಆಗಿರ್ಬೋದು, ಮಠ ಮಂತ್ರ ಆಗಿರ್ಬೋದು, ಏನೇ ಆದ್ರೂ ಇಲ್ಲಿ ಒಳ್ಳೆ ಮನಸ್ಸಿಟ್ಕೊಂಡು ಮಕ್ಕಳ ಹತ್ರ ಬಂದು ವಿಚಾರಣೆ ಮಾಡಿ ಮಾಡಿಕೊಡೋಕ್ಕೆ ಕೆಟ್ಟಿದ್ದು ಥರ ಇಲ್ಲಿ ಬರಬಾರ್ದು.
ಹ್ಞೂ ಹ್ಞೂ ಆಯ್ತಪ್ಪ. ಹ್ಞೂ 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 ಹ್ಞೂ
ಯಾವುದೂ ಕೆಟ್ಟ ಯೋಚನೆ ಇಟ್ಕೊಂಡು ಬರಬಾರ್ದು.
ಆಯ್ತಪ್ಪ. ಹ್ಞೂ
ಬೇರೆ ಥರ ಎಲ್ಲ ಆಚೆ ಕಡೆಯಿಂದ ನಿಂಬೆಹಣ್ಣು ತರೋದು ಇದು ನನಗಿಲ್ಲಿ ಸಹಿಸಲ್ಲ.
ಹ್ಞೂ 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 ಹ್ಞೂ
ಏನೇ ಒಂದು ಕಷ್ಟ ಅಂತ ಬಂದರೂ ನಾನು ಇಲ್ಲಿ ಹೊಡಿತೀನಿ, ನಾನು ಮಾಡ್ತೀನಿ. ಇವಾಗಿಂದ ಬಂದಿದ್ದಲ್ಲ, ನಾನು 23 ವರ್ಷ ಆಗಿತ್ತು ಮಗಳು ಬಂದು.
ಹ್ಞೂ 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 ಹ್ಞೂ
ದಿನ ರಾತ್ರಿ ಹೊತ್ತು ನಾನು ಬಂದು ಬಂದು ಕಾಣಿಸ್ತಾ ಇದ್ದಿಬ್ಬರೂ
ಹ್ಞೂ
ಮಕ್ಕಳುಗಳು ಇಬ್ಬರನ್ನೂ ಒಂದೇ ಥರ ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು. ಮಕ್ಕಳುಗಳು ತಿಳ್ಕೊಂಡಿರೋ ಒಬ್ಬರನ್ನೇ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಮುಂದಕ್ಕೆ ಮಾಡಿಸ್ಕೊತೀನಿ, ನಾನು ಜಾಗ ಗುರ್ತು ಮಾಡಿ ಇಟ್ಕೊಂಡಿದ್ದೀನಿ, ನಾನು ಮಾಡಿಸ್ಕೊತೀನಿ.
ಹ್ಞೂ
ಇಲ್ಲಿಂದ ಆಚೆಗೆ ನಾನು ಏನು ಮಾಡಬೇಕು, ಇಲ್ಲಿ ಯಾವ ಥರ ಮಾಡಬೇಕು ಅನ್ನೋದು ನನಗೆ ಗೊತ್ತೈತೆ. ನನ್ನ ಮಕ್ಳು ಕೂಗಿದ್ದೀನಿ, ಒಂದು ಹೆಸ್ರು ಹೇಳು, ಒಂದು ಹೆಸ್ರು ಹೇಳಬೇಡ, ಇಲ್ಲಿ ಮಕ್ಳುಗಳು ಸರಿ ಇಲ್ಲ ಅಂತ ಹೇಳಿ ಮಕ್ಕಳು.
ಹ್ಞೂ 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 ಹ್ಞೂ
ಅದರಿಂದ ನೀನು ನಿಂತ್ಕೊಂಡು ಈಗ ಬಂದಿದೆಯಲ್ಲ, ನಿಂತ್ಕೊಂಡು ಇದೇ ಥರ ಮಾಡಿ ಮುಂದುವರ್ಸಿ ನನ್ನ ದೇವಾಲಯ ಉದ್ಧಾರ ಮಾಡ್ತೀಯ?
ಹೌದಪ್ಪ. ಹ್ಞೂ ಮಾಡ್ತೀನಪ್ಪ, ನಾವು ಮಾಡ್ತೀನಿ. ನೀವು ನಮ್ಮನ್ನು ನೋಡ್ಕೊಬೇಕಪ್ಪ.
ಸತ್ಯ ಮಾಡು ನನ್ನ ಕೈ ಮೇಲೆ ಇಟ್ಟು
ನೋಡಪ್ಪ, ನಮ್ಮ ಕಡೆಯಿಂದ ಏನು ಮಾಡಬೇಕು ನಾನು ಭಾಷೆ ಕೊಟ್ಟಿದ್ದೀನಿ, ನಾನು ಮಾಡ್ತೀನಿ.
ಎಲ್ಲರನ್ನ ಇದು ಮಾಡ್ಕೊಂಡು ಹೋಗು.
ನಮಗೆ ನಮ್ಮ ವೀಕ್ಷಕರು ಯಾರೇ ಬಂದರೂ ಒಳ್ಳೇದು ಮಾಡಬೇಕು.
ನಿನ್ಗೆ ಏನು ಬೇಕೋ ನಾನು ನಿನ್ನ ಬೆನ್ನಡೆ ನಿಂತ್ಕೊಂಡು ನನಗೆ
ಹಾಂ ನೋಡಪ್ಪ, ನಿನಗೆ ಕಾಣಿಸುತ್ತೆ ನನಗೇನು ಬೇಕು ಅಂತ.
ನಿನ್ಗೇನು ಬೇಕು ಬೇಡ ನಾನು ಬಿಚ್ಚಿ ಹೋದ್ರಲ್ಲ, ನಾನು ಮನಸ್ಸಲ್ಲಿ ಬಂದು ಕಾಣಿಸ್ಕೊತೀನಿ.
ಹ್ಞೂ
3 ದಿನದೊಳಗಡೆ ನಾನು ಬರ್ತೀನಿ. ಯಾವ ರೂಪದಲ್ಲಿ ಬರ್ತೀನಿ ಅಂತಲೂ ನಾನು ಹೇಳೋಕ್ಕಾಗಲ್ಲ, ಬರ್ತೀನಿ.
ಸರಿ ಸರಿಯಪ್ಪ,
ನಿನ್ಗೇನು ಬೇಕು ನಾನು ಮಾಡ್ತೀನಿ. ಹಿಂದೆಗಡೆ ನಾನು ಬಂದು ನಿಂತ್ಕೊತೀನಿ, ಆಯಿತಾ?
ಸರಿಯಪ್ಪ. ಹ್ಞೂ ಹ್ಞೂ
ನೀನು ಈ ದೇವಾಲಯಕ್ಕೆ ನೀನು ನಿಂತ್ಕೊಂಡು ಅದೇನು ಮಾಡಿಸ್ಬೇಕು, ಯಾರು ನಡಿಬೇಕು, ಏನು ಮಾಡಬೇಕು ಅಂತ ನಿಂತ್ಕೊಂಡು ಮಾಡಿಸು ನೀನು.
ಸರಿಯಪ್ಪ,
ಅದು ಲಕ್ಷ್ಮೀ ಭಾಗಕ್ಕೆ ನೀನು ಯೋಚನೆ ಮಾಡಬೇಡ.
ಆಯ್ತಪ್ಪ, ಆಯಿತು.
ನಿನ್ಗೆ ಯಾವ ಕಡೆಯಿಂದ ಬರಬೇಕು ಅಂದ್ರೆ ಆ ಕಡೆಯಿಂದನೇ ಬರುತ್ತೆ ನಿನಗೆ. ನನ್ನ ಮಕ್ಳ ಕಡೆಯಿಂದನೇ ನೀನು ಬರಬೇಕು ಅಂತೇನು ಇಲ್ಲ.
ಹ್ಞೂ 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 ಸರಿಯಪ್ಪ,
ನಾನು ಅದಕ್ಕೂ ಒಂದು ರೂಪ ಮಾಡಿ ಬಿಡ್ತೀನಿ. ನನ್ನ ದೇವಸ್ಥಾನ ಉದ್ಧಾರ ಮಾಡಿ. ಇಲ್ಲಿ ಮಕ್ಕಳನ್ನ ನಂಬಕ್ಕೆ ಹೋಗ್ಬೇಡ.
ಆಯ್ತಪ್ಪ, ಆಯಿತು.
ಹಾಂ, ಇನ್ನು ಮುಂದಕ್ಕೆ ನಿನ್ನ ಹತ್ರ ಮಾತಾಡೋ ಅಂಥದ್ದು ಐತೆ, ನಾನು ಮುಂದಕ್ಕೆ ಮಾತಾಡ್ತೀನಿ.
ಹ್ಞೂ ಹ್ಞೂ ಆಯಿತು.
ಗುರು ಬಂದಾಗ ನಾನು ಬಂದು ಮಾತಾಡ್ತೀನಿ.
ನೀನು ಹ್ಞೂ ಹ್ಞೂ
ನನ್ನ ಇದಕ್ಕೆ ನನ್ನ ದೇವಾಲಯಕ್ಕೆ ನೀನು ಎಷ್ಟು ನೀನು ಅಭಿವೃದ್ಧಿ ಕೊಡ್ತೀಯೋ ಅಷ್ಟು ನಿನ್ನ ಬೆನ್ನ ಹಿಂದೆಗಡೆ ನಾನು ನಿಂತ್ಕೊತೀನಿ.
ಹ್ಞೂ ಆಯ್ತಪ್ಪ. ನನ್ನನ್ನು ನಂಬಿಕೊಂಡು ನಮ್ಮ ವೀಕ್ಷಕರು ಯಾರೇ ಇಲ್ಲಿಗೆ ಬಂದರೂ ನೀವು ಅವ್ರಿಗೆ ಕಷ್ಟ ಸುಖ ಏನಿದೆ ಅವ್ರದ್ದು ಕಷ್ಟ ಬಗೆಹರಿಸ್ಕೊಡ್ಬೇಕಪ್ಪ.
ನಾನು ಮಾಡ್ತೀನಿ. ಕಷ್ಟ ಏನೇ ಇರಲಿ ಹೊಡಿತೀನಿ.
ಹ್ಞೂ
ಇಲ್ಲೆಲ್ಲ ಮಕ್ಳುಗಳು ಮಾಡ್ತಾರೆ, ಬಿಚ್ಚಿ ನಾನು ಹೋದ್ರೆ ಕೊಡಲ್ಲ ನಾನು.
ಹ್ಞೂ ಸರಿಯಪ್ಪ.
ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ಬಂದು ಅವರು ನಡ್ಕೊಂಡು ಹೋದರೆ ಇಲ್ಲೇನೋ ಒಂದು ಪವಾಡ ನಡೀತೈತೆ ಅಂದರೆ ಬಿಚ್ಚಿ ಇಲ್ಲಿ ಮಾಡ್ಕೊಂಡು ಹೋದ್ಮೇಲೆ ಅವರು ಬಿಚ್ಚಿ ಒದರಬಾರ್ದು.
ಹ್ಞೂ ಸರಿ ಆಯ್ತಪ್ಪ. ಅವಾಗ ಗೌಪ್ಯವಾಗಿ ಇಟ್ಕೋಬೇಕು ಅವರು.
ಅವ್ರಿಗೆ ಇದಾಗಿ ಇಟ್ಕೊಬೇಕು.
ಹ್ಞೂ
ಬರೋವ್ರಿಗೆ ಇಂಥ ಕಡೆ ಹೋಗ್ರಿ ಒಳ್ಳೇದಾಗಲಿ ಅಂತ ಹೇಳಲಿ, ಅಂದರೆ ಬಿಚ್ಚಿ ಒದರಬಾರ್ದು.
ಹ್ಞೂ
ಇಲ್ಲೇನೇ ಒಂದು ಪವಾಡ ನಡೆದ್ರೂ ನೋಡ್ಬೇಕಾ ಮಗನೇ, ನಂದು ನಿನ್ನ ಪವಾಡ ನೋಡ್ತೀಯಾ?
ಹ್ಞೂ
ಬಾ, 8 ಗಂಟೆ ರಾತ್ರಿ ಬಾ, ಬೆಳಿಗ್ಗೆವರೆಗೆ ಇಲ್ಲಿ ಮಲ್ಕೊ, ನನ್ನ ಪವಾಡ ನೋಡು.
ಹಾಂ, ಇಲ್ಲ ಹೇಳಿದಾರಪ್ಪ ಇಲ್ಲಿ.
ಅಲ್ಲ ಬಂದು ನೀನು ಇರು ಒಂದು ದಿವಸ.
ಹಾಂ,
ನಾನು ಶಿವರಾತ್ರಿ ಇಲ್ಲಿ ಮಾಡ್ತಾರಲ್ಲ ಮಕ್ಳುಗಳು, ನೋಡಿದ್ಯಾ?
ನಾನು ವಿಡಿಯೋದಲ್ಲಿ ನೋಡ್ತಾ ಇದ್ದೀನಪ್ಪ.
ಕರ್ಪೂರ ಅಲ್ಲಿ ಎತ್ಕೊಂಡು ನನ್ನ ಮಗಳು ಬೆಳಗಬೇಕಾದ್ರೆ ಒಂದು ಚೂರು ಬೆಂಕಿ ಬೀಳಲ್ಲ ಮಗನೇ ಯಾರಿಗೂ.
ಹಾಂ ಹಾಂ,
ಆ ಥರ ಆಡ್ತಾಳೆ ಮಗಳು.
ಸೂಪರ್. ಹ್ಞೂ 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 ಹ್ಞೂ
ಮಗಳಿಗೆ ಇವಾಗಿಂದನೂ ಅಲ್ಲ, ಬೆಟ್ಟದ ಮೇಲೆ ಅವಳೇ ನೋಡು, ಅಲ್ಲಿಂದ ಬಂದು ಹಿಂದೆ ಮುಂದೆ ಹಿಂದೆ ಮುಂದೆ ತಿರುಗ್ತಾಳೆ, ಬಿಡಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇವರಿಂದ ಸ್ವಲ್ಪ ಇದಾಗಿದ್ದಾಳೆ, ಈಗ ಶುರು ಮಾಡ್ಕೊತಾಳೆ ಬರೋಕ್ಕೆ ಶ್ರಾವಣದಿಂದ.
ಹ್ಞೂ ಹ್ಞೂ ಸರಿಯಪ್ಪ.
ಪೂಜೆಗಳು ಕೂಡ ಸ್ವಲ್ಪ ಇದಾಯ್ತು ಅಂತ ಬಂತು ಇದು ಮಾಡ್ತಾಳೆ.
ಹ್ಞೂ ಹ್ಞೂ
ಎಲ್ಲಿಗೆ ಬರಬೇಕು ಅಂತ ಮಗಳು ಅಲ್ಲಿಗೆ ಬರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಡೋಗು, ನಿಂದೇನೈತೆ ನೀನು ಮಾಡು, ಮಗಳನ್ನ ಕರ್ಕೊಂಡೋಗಿ ಏನು ಮಾಡಬೇಕೋ ನೀನು ಮಾಡು, ಉದ್ಧಾರ ಮಾಡು. ಈ ದೇವಾಲಯ ಉದ್ಧಾರ ಮಾಡ್ಕೊಡೋ ಜವಾಬ್ದಾರಿ ನಿಂದು.
ಸರಿಯಪ್ಪ. ನನ್ನ ಕೈಲಿ ಏನು ಸಾಧ್ಯ ಐತೆ ಅದು ನಾನು ಮಾಡ್ತೀನಪ್ಪ ಅದು.
ಹಿಡಿದು ಜನಗಳ್ನ ಹಿಡಿದು ಏನು ಮಾಡಬೇಕು ಅಂತ ಮಾಡು.
ಹ್ಞೂ ಹ್ಞೂ
ನಿನ್ನ ಬೆಳೆ ನನ್ನ ತಂಗಿದಿರು ನಾವು ಎಲ್ಲ ನಿಂತ್ಕೊತೀವಿ.
ಸರಿಯಪ್ಪ.
ಬರ್ತಾರೆ, ಇನ್ನೊಬ್ಬನು ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಬಂದಮೇಲೆ ಸ್ಥಳ ಸಾಕಾಗಲ್ಲ ಕಣ ಮಗನೇ, ಇದು ಜಾಗ ಸಾಕಾಗಲ್ಲ.
ಹೌದು.
ನಾನು ಹುಲಿ ಚರ್ಮ ಒಡೆದು ನಾನು ಹೆಂಗೆ ಕಿತ್ಕೊಬೇಕು ಅಂತಲೂ ಗೊತ್ತೈತೆ, ನಾನು ಹೆಂಗೆ ಅವ್ರನ್ನ ನಮ್ಮ ಕಡೆ ಬೀಳಿಸ್ಬೇಕು ಅಂತ ಗೊತ್ತೈತೆ.
ಹ್ಞೂ ಹ್ಞೂ
ಮೆರಿತಾವ್ರೆ ಮಕ್ಕಳುಗಳು, ಮೆರೀಲಿ, ಒಬ್ಬೊಬ್ಬರನ್ನೇ ತೊಗೊಂಬಿಡ್ತೀನಿ, ಬಿಡಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ನನ್ನ ತಂಗಿದಿರ್ನ ಬಿಟ್ಟು ಒಬ್ಬೊಬ್ಬರನ್ನೇ ತೊಗೊಂಬಿಡ್ತೀನಿ. ಜಾಗ ಏನು ದೇವಾಲಯ ಸೇರಬೇಕು ಅದು ಸೇರಲೇಬೇಕು ಮಗನಿಗೆ.
ಹ್ಞೂ ಹ್ಞೂ.
ಮಕ್ಳುಗಳೇ ಇಲ್ಲಿ ಮಾಡೋದು.
ಆಯ್ತಪ್ಪ.
ಈ ಮಗಳು ಇಲ್ಲಿರೋ ಮಗಳು ಬಂದು ಮಾಡ್ತಾಳೆ ಸೇರಿಕೊಂಡು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮರೋದು ಮಕ್ಳುಗಳೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ನನ್ನ ಕೈಯಲ್ಲಿ ಕೊಟ್ಟಿಲ್ಲ, ನಿನ್ನ ಕೈಯಲ್ಲಿ ಕೊಟ್ಟಿಲ್ಲ ಅಂತಾರೆ ಮಗನೇ. ಕೊಟ್ಬಿಟ್ಟು ದುಡ್ಡುಗಳು ತಿಂದಾಕ್ಬಿಟ್ರೆ ಮರ್ಯಾದೆ ಹೋಗೋದು ಯಾರಿಗೋ? ನಮ್ಮ ದೇವಾಲಯಕ್ಕೆ ತಾನೇ.
ನಿಮಗೆ ಹೌದಪ್ಪ, ನಿಮಗೆ ಅಪ್ಪ ದೇವಾಲಯಕ್ಕೆ, ದೇವಾಲಯಕ್ಕೆ.
ನನ್ನ ದೇವಾಲಯಕ್ಕೆ ಇವತ್ತುವರೆಗೂ ಒಂದು ಸಾಸಿವೆ ಕಾಲಷ್ಟು ಓಪ್ಲೋ ಲೋಕದ್ದು ಇದಾಗ್ದಿರಂಗೆ ನಾನು ಕಾಪಾಡ್ಕೊಂಡು ಬಂದಿದ್ದೀನಿ. ಮುಂದಕ್ಕೂ ಹಂಗೇನೆ ಆಗುತ್ತೆ.
ಹ್ಞೂ.
ಇದು ಅಜ್ಗೋ ಇದು ಇದು ಜನ ಬಂದು ನಿಂತ್ಕೊಳೋ ಸ್ಥಳ ಇಲ್ದಂಗೆ ಆಗುತ್ತೆ. ಜನಕ್ಕೆ ಅಷ್ಟು ಜನ ತುಂಬ್ಕೊತಾರೆ, ನಿನ್ನ ಕಡೆಯಿಂದನೇ ಆಗೋದು.
ಆಗಲಿ, ಆಗಬೇಕು, ಆಗಲಪ್ಪ.
ಈ ಕಡೆ ಒಂದು ಚಿಗುರ, ಆ ಕಡೆ ಒಂದು ಚಿಗುರ ಆಗುತ್ತೆ. ಇವ್ರಿಗೆಲ್ಲ ಚಿಗುರುಗಳು ಟೈಮ್ ಬರ್ತೈತೆ, ಮಾಡಿಸ್ತೀನಿ. ನಂಗೆ ಮಾಡ್ಕೊಳಕ್ಕೆ ಗೊತ್ತೈತೆ.
ಸರಿ ಸರಿಯಪ್ಪ.
ನೀನು ನಿಂತ್ಕೊಂಡು ಮಾಡಿಸು. ನಾನು ಏನು ನಿನ್ಗೆ ಮಾಡಬೇಕು ಅಂತ ನಾನು ನೀನು ಸ್ವಪ್ನದಲ್ಲಿ ಬಂದು ನಾನು ನಡೀತೀನಿ. ನಿಂಗೆ ಅನ್ನೂ ನಿನ್ನ ನಂಬಿಕೆ ಬರಬೇಕು ಅಂದರೆ ನೈಟಲ್ಲಿ ಬಂದು ಇಲ್ಲಿ ಇರೋ ಮಗನೇ, ಓಡೋಗ್ಬಿಡ್ಬೇಕು ನೀನು, ಇರಲ್ಲ.
<laughs>
ಓಡೋಗ್ಬಿಡ್ತೀಯ ಮಗನೇ? ಇಲ್ಲಿ ಸುಳ್ಳು ಪಳ್ಳು ನಡೆಯಲ್ಲ ಮಗನೇ.
ಓಕೆ.
ನೀನು ಯಾರನ್ನ ಬೇಕಾದ್ರೆ ವಿಚಾರಿಸ್ತೀವಿ ಊರಲ್ಲಿ ಹೋಗಿ.
ಹಾಂ ಅಪ್ಪ.
ಸತ್ಯ ನಡಿಬೇಕು, ಸತ್ಯಸ್ಥಿನ ಮಾತ್ರನೇ ಇಲ್ಲಿ.
ಹ್ಞೂ
ಸುಳ್ಳು ಹೇಳೋದು, ನಿಂಬೆಹಣ್ಣು ಹೊಡಿಯೋದು, ತೆಂಗಿನಕಾಯಿ ದುಡ್ಡು ಇಸ್ಕೊಳೋದು ಎಲ್ಲ ನಡೆಯಲ್ಲ.
ಹ್ಞೂ
ಕೈ ಎಷ್ಟೇ ಕೈ ಕಾಲು ನೋವು ಬರಲಿ ಕಣ ನಿನಗೆ, ನಿಂಗೇನೇ ಮೈ ತೂಕ ಬರಲಿ, ನಿನ್ಗೆ ಎಲ್ಲೇ ಒಂದು ಕೆಟ್ಟದ್ದಾಗಲಿ, ಮಗಳಿಗೆ ನಾನು ಹೋದ್ಮೇಲೆ ನಿಂಬೆಹಣ್ಣು ಹೊಡ್ಸ್ಕೊಳ್ಳೋ ತಲೆ ಮೇಲೆ ಪವಾಡ ನೋಡು.
ಹ್ಞೂ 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 ಹ್ಞೂ.
ನಿಂಬೆಹಣ್ಣು ಹೊಡ್ಸ್ಕೊಂಬಿಟ್ಟು ಪವಾಡ ನೋಡ್ಬಿಟ್ಟು ಬಂದು ನೀನು ಮಾಡು, ಬೇಡ ಅನ್ನಲ್ಲ ನಾನು. ಆಯ್ತೇನ ಮಗನೇ?
ನಂಬಿಕೆ ಐತಪ್ಪ, ನಿನ್ನ ಮಾತು ಮೇಲೆ ನಂಬಿಕೆ ಐತೆ ಅಪ್ಪ.
ಹಾಂ, ನಾನು ಈಗ ನಿನ್ನ ಕೈಕಾಲು ನೋವೈತಾ, ಬೆನ್ನು ನೋವೈತಾ, ನಿಂಗೆ ಏನು ನೋವೈತೆ ಮಗಳಿಗೆ ನಾನು ಹೋದ್ಮೇಲೆ ಹೇಳು.
ಆಯ್ತಪ್ಪ.
3 ಫಲ ಕೊಡು, ಅವಳ ಕೈಲಿ ಹೊಡಿತಾಳೆ, ಆಮೇಲೆ ನೋಡಪ್ಪ ಬೇಡ.
ಹ್ಞೂ. ಸರಿಯಪ್ಪ. ಅಂದರೆ ಈಗ ನುಡಿ ಹೀಗೆ ಡೈರೆಕ್ಟಾಗಿ ಬಂದು ಯಾರೇ ಭಕ್ತಾದಿಗಳಿದ್ದಾಗ ಬಂದು ಕೊಟ್ಟು ಹೋಗ್ಬಿಡ್ತಾರೆ. ಅವ್ರ ಸಮಸ್ಯೆ ಏನೈತಿ ಹೇಳ್ಬಿಟ್ಟು ಅವ್ರಿಗೇನು ಪರಿಹಾರ ಮಾಡಬೇಕು, ಮತ್ತು ಇಲ್ಲಿ ತಡೆ ಒಂದು ಹೊಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ.
ಹಾಂ, ಹೌದು ಹೌದು.
ಸೊ ಇದು ಒಂದು ಎಲ್ಲ.
ಅಂದರೆ ಈಗ ಎಲ್ಲರಿಗೂ ತಡೆ ಹೊಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಹಾಂ.
ಅವ್ರದ್ದು ಏನಿದೆ ಏನಿಲ್ಲ ಅಂತೇಳಿ ನಾವೊಂದು ಎಲೆಯಲ್ಲಿ ಅಂಜನ ಹಾಕಿ ನೋಡ್ತೀವಿ, ಮತ್ತು ಅವ್ರಿಗೊಂದು ಎಲೆಯಲ್ಲಿ ಅಂಜನ ಹಾಕಿ ಕೊಡ್ತೀವಿ, ಅವ್ರ ಕೈಯಲ್ಲೂ ತೋರಿಸ್ತೀವಿ ನಾವು.
ಹ್ಞೂ ಹ್ಞೂ. ಓಕೆ. ಹಾಂ. ಹ್ಞೂ ಹ್ಞೂ
ಫಸ್ಟು ನಾವು ಅವ್ರಿಗೆ ನಮ್ಮ ಕಡೆಯಿಂದ ಏನು ಇದು ಮಾಡಬೇಕು ಅವ್ರನ್ನ ಕುಂಡ್ರಿಸ್ಬಿಟ್ಟು ಮಾಡ್ತೀವಿ, ಮತ್ತು ಅವ್ರ ಕೈಗೂ ಕೊಡ್ತೀವಿ.
ಹ್ಞೂ ಹ್ಞೂ.
ಅವರು ಹಿಂಗೆ ಇಟ್ಕೊಂಡು ನೋಡಲಿ, ನಾವು ಹಿಂಗೆ ಇಟ್ಕೊಂಡು ನೋಡ್ತಿರ್ತೀವಿ, ಕಾಣುತ್ತೆ.
ಓಕೆ. ಕಾಣುತ್ತಾ? ಓಕೆ.
ಅವ್ರಿಗೆ ಏನು ಅನಿಸುತ್ತೆ, ಅದ್ರಲ್ಲಿ ಏನು ಕಾಣ್ತಿದೆ ಅನ್ನೋದು ಅವ್ರು ನಮಗೆ ತಿಳಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅವ್ರಿಗೆ ಏನು ಕಾಣ್ತಿದೆ ಅಂತೇಳಿ ನಮ್ಗಿಲ್ಲಿ ಗೊತ್ತಾಗುತ್ತೆ,
ಓಕೆ, ಎರಡೂ ಕಡೆ ಸೇಮ್ ಕಾಣುತ್ತೆ. ಹ್ಞೂ ಹ್ಞೂ ಹ್ಞೂ
ಕಾಣುತ್ತೆ. ಅವ್ರಿಗೆ ನಮ್ಮ ಕಡೆಯಿಂದ ಅವ್ರಿಗೆ ನಾವು ಏನು ಇದು ಮಾಡಬೇಕು ಅದು ಮಾಡ್ತೀವಿ.
ಹ್ಞೂ ಹ್ಞೂ
ತಲೆ ಮೇಲೆಲ್ಲ ಕೈ ಇಟ್ಬಿಟ್ಟು ಅವ್ರನ್ನ ನಾವು ಶುದ್ಧವಾಗಿದ್ದರೆ ಮಾತ್ರನೇ, ಶುದ್ಧವಾಗಿಲ್ಲ ಅಂತಂದರೆ ಅವ್ರು ಕಾಣಲ್ಲ.
ಹ್ಞೂ ಹ್ಞೂ. ಸರಿ. ಹ್ಞೂ
ಅವ್ರದ್ದೇನಿದೆ ಎತ್ತಿದೆ ಅಂತೇಳಿ ನಾವು ಅಂಜನ ವಿಳೆದೆಲೆಯಲ್ಲಿ ಅಂಜನ ಹಾಕ್ಬಿಟ್ಟಿಂದ ಅದ್ರಲ್ಲಿ ನೋಡ್ತೀವಿ.
ಹ್ಞೂ ಹ್ಞೂ
ನೋಡ್ಬಿಟ್ಟಿಂದೇನೆ ಅವ್ರಿಗೆ ಇಲ್ಲ ಗಾಳಿ ಇದರಿಂದ ತೊಂದರೆ ಇದೆಯಾ, ದಾಟು ದೋಷ ಇದೆಯಾ, ಮಾಟ ಮಂತ್ರ ಇದೆಯಾ, ಇಲ್ಲ ಏನಾದರೂ ಬೇರೆ ರೀತಿ ಪ್ರಯೋಗಗಳು ನಡೆದಿದೆಯಾ, ಅದು ಮನೆಯಲ್ಲಿ ಯಾವ ಥರ ಅವ್ರಿಗೆ ಸಮಸ್ಯೆ ಆಗ್ತಿದೆ, ವ್ಯಾಪಾರದಲ್ಲಿ ಏನು ನಡೀತಾ ಇದೆ, ಪ್ರತಿಯೊಂದನ್ನು ನಾವು ತಿಳಿಸ್ತೀವಿ,
ಹ್ಞೂ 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 ಹ್ಞೂ. ಅಂದರೆ ಅವ್ರದ್ದು ಏನೇ ತೊಂದರೆ ಇದ್ದರೂ ಆ ತೊಂದರೆ ಇಲ್ಲಿ ಗೋಚರ ಆಗುತ್ತೆ.
ಗೊತ್ತಾಗುತ್ತೆ.
ಸೊ ಅದನ್ನು ನೀವೇನೇ ಹೇಳ್ತೀರಾ ಈ ಥರ ಸಮಸ್ಯೆ ಅಂತ?
ನಮಗೂ ಗೊತ್ತಾಗುತ್ತೆ, ನಾವೇ ಹೇಳ್ತೀವಿ.
ಅವರೇನು ಹೇಳಬೇಕಾಗಿಲ್ಲ.
ಅವ್ರ ಹತ್ರ ಅವ್ರಿಗೇನಿದೆ ಅವ್ರು ನಮ್ಮ ಹತ್ರ ಏನು ಬಂದು ಹೇಳ್ಬೇಕಾಗಿಲ್ಲ, ನಾವೇ ಹೇಳ್ತೀವಿ, ಎಲ್ಲ ನಾವೇ ಹೇಳ್ತೀವಿ.
ಹ್ಞೂ. ಸೊ ನೀವೇ ಹೇಳ್ತೀರಾ ನೋಡ್ಬಿಟ್ಟು. ಹ್ಞೂ
ಅವರಿಂದ ತಿಳ್ಕೊಂಡು ನಾವು ಹೇಳಿದ್ರೆ ಅದು ಸುಳ್ಳು.
ಹ್ಞೂ. ಸೊ ಅದಾದಮೇಲೆ ಅದಕ್ಕೇನು ಪರಿಹಾರ ಅಂತ ಇಲ್ಲಿ ನುಡಿ ಏನು ಕೊಡ್ತದೆ ಆ ನುಡಿ ನೋಡಿಬಿಟ್ಟು ಕೊಡೋದಾ, ಅವ್ರಿಗೇನು ಪರಿಹಾರ ಮಾಡೋದು?
ಅದಕ್ಕೇನು ಪರಿಹಾರ? ಹಾಂ, ಆಮೇಲೆ ನಾವಿಲ್ಲಿ ನಮ್ಮ ತಾಯಿ ಹತ್ರ ಇಲ್ಲಾಂದರೆ ಅಪ್ಪನ ಹತ್ರ ನಾವು ವಿಚಾರಣೆ ಮಾಡ್ತೀವಿ, ಇಂಥವ್ರು ಬಂದವರೇ ಇದಕ್ಕೇನು ಪರಿಹಾರ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರು ಈ ಥರ ಪರಿಹಾರ ಮಾಡ್ಬೇಕು. ಅವ್ರಿಗೆ ಇವಾಗ ಅವ್ರಿಗೆ ಯಾವ ದಾರಿಯಲ್ಲಿ ಏನು ಮಾಡಿದ್ದಾರೆ ಅನ್ನೋದು ಫಸ್ಟ್ ನಾವು ಪತ್ತೆ ಹಚ್ತೀವಿ. ಬುಡ ಎಲ್ಲಿದೆ ಅನ್ನೋದು ಫಸ್ಟು ನೋಡ್ತೀವಿ.
ಹ್ಞೂ ಹ್ಞೂ. ಓಕೆ.
ಆ ಬುಡನ ಎಲ್ಲಿ ನಾವು ಸುಟ್ಟು ಬೂದಿ ಮಾಡಬೇಕು ಅನ್ನೋದು ನೋಡಿಕೊಂಡು ಆ ದಾರಿಯಲ್ಲಿ ಅವ್ರಿಗೆ ಆ ರೀತಿ ಮಾಡ್ತೀವಿ.
ಹ್ಞೂ. ಓಕೆ.
ಇವಾಗ ಬಂದವ್ರಿಗೆಲ್ಲ ತಡೆ ಹೊಡ್ಕೊಂಡು ಬಂದವ್ರಿಗೆಲ್ಲ ಕಾಯಿ ಕಟ್ಟಿ ಬಂದವ್ರಿಗೆಲ್ಲ ಇದು ಮಾಡಿ ಅಂದರೆ ಅದು ಸುಳ್ಳಾಗುತ್ತೆ
ಹ್ಞೂ ಹ್ಞೂ. ಸೊ ಅಲ್ಲಿ ಏನು ಅವಶ್ಯಕತೆ ಇದೆ ಅಷ್ಟು.
ಅಷ್ಟು.
Okay okay.
ಇವಾಗ ನಮ್ಮ ಆರೋಗ್ಯ, ಇವಾಗ ಜ್ವರ ಬಂದಿದೆ, ಆ ಜ್ವರಕ್ಕೆ ಏನು ಮೆಡಿಸಿನ್ ಬೇಕು ಅಷ್ಟೇ ತೊಗೋಬೇಕು.
ಹ್ಞೂ ಹ್ಞೂ. ಹಾಂ, ಅಷ್ಟೇ.
ಸುಮ್ಮನೆ ಜ್ವರ ಕೈಕಾಲು ನೋವು ಬರೋಕ್ಕಿಂತ ಮುಂಚೆ, ತಲೆನೋವು ಬರೋಕ್ಕಿಂತ ಮುಂಚೆ, ಹೊಟ್ಟೆ ನೋವು ಬರೋಕ್ಕಿಂತ ಮುಂಚೆ ಮೆಡಿಸಿನ್ ತೊಗೊಬಾರ್ದು, ಅದು ತಪ್ಪಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಸೊ ಈಗ ಮುನೇಶ್ವರ ಸ್ವಾಮಿಗಳದ್ದಾಯಿತು, ಅದಾದಮೇಲೆ ನೆಕ್ಸ್ಟ್ ಭದ್ರಕಾಳಮ್ಮವರ.
ಹೌದು ಸರ್. ನೆಕ್ಸ್ಟ್ ಇದು ಭದ್ರಕಾಳಿ ಅಮ್ಮನವರು ಸರ್. ಬನ್ನಿ ಸರ್.
ಹ್ಞೂ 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 ಹ್ಞೂ
ಇವ್ರು ಬಂದು ಭದ್ರಕಾಳಿ ಅಮ್ಮನವರು. ಭದ್ರಕಾಳಿ ಅಮ್ಮನವ್ರು ಅಂತಂದರೆ ಇಲ್ಲಿ ಏನು ವಿಶೇಷ, ಆಯಮ್ಮ ಕೊಟ್ಟಿರೋ ಸೂಚನೆ ಪ್ರಕಾರ ಆಯಮ್ಮೊಂದು ಪ್ರತಿಭೆ ಮಾಡಿಸಿದೀವಿ ನಾವು.
ಹ್ಞೂ ಹ್ಞೂ.
ಅಂದರೆ
ಹಂಗೆ ಓಕೆ, ಹಿಂಗೆ ಬೇಕು ಅಂತ ಮಾಡಿಸಿರೋದಾ?
ಆಯಮ್ಮ ಯಾವ ರೀತಿ ನಮ್ಗೆ ಹೇಳಿದ್ರು ಆ ರೀತಿ ಮಾಡಿಸಿ.
ಹ್ಞೂ
ಭದ್ರಕಾಳಿ ಅಮ್ಮನವರ ಪ್ರತಿಭೆ ಯಾವ ರೀತಿ ಇರುತ್ತೆ ಅಂತಂದರೆ, ಇವಾಗ ಕಲ್ಕತ್ತಾದಲ್ಲಿ ಕಾಳಿ ನೋಡಿದ್ದೀರಾ, ಸೇಮ್ ಅದೇ ರೀತಿ ಕಾಳಿ ಮಾಡಿಸಿರೋದು ನಾವು.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಹಿಂಗೆ ಕ್ರಾಸ್ ಇದೆ ಅಲ್ವಾ?
ಆಯಮ್ಮ ದಕ್ಷಿಣ ಮುಖಕ್ಕೆ ಮುಖ,
ಹೌದು, ಇವರು ಸ್ವಲ್ಪ ಲೈಟಾಗಿ ದಕ್ಷಿಣಕ್ಕೆ ತಿರ್ಗವ್ರೆ.
ಹೌದು, ದಕ್ಷಿಣ ಕಡೆಗೆ ಆಯಮ್ಮ ಮುಖ, ಆ ರೀತಿ.
ಓಕೆ ಓಕೆ.
ಇದು ದಕ್ಷಿಣ ಮುಖದಲ್ಲೇ ಕಾಳಿ ಇರೋದು.
ಹ್ಞೂ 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 ಹ್ಞೂ.
ಅಂದರೆ ಈಗ ಈಶ್ವರನ್ನ ತುಳಿದು ನಿಲ್ತಾರೆ ಭದ್ರಕಾಳಮ್ಮನವರು.
ಹಾಂ ಹಾಂ. ಹ್ಞೂ
ಇದು ಆಯಮ್ಮ ಈಶ್ವರನ್ನ ತುಳಿದು ನಿಂತಾಗ ಆಯಮ್ಮನ್ನ ಹೋಗ್ಬಿಟ್ಟು ಪರಮೇಶ್ವರನದು ಆಜ್ಞೆ ಇಲ್ದಿರ ಯಾರಿಗೊಬ್ರು ಏನು ಶತ್ರುಗಳನ್ನ ಸಂಹಾರ ಮಾಡೋದಕ್ಕಾಗಲ್ಲ.
ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ.
ಈಗ ಆ ರೀತಿ ಇದ್ದಾಗ ಆಯಮ್ಮ ಏನು ಕೇಳಿರೋದು, ಪರಮೇಶ್ವರ ಇಲ್ಲದೆ ಇರೋಂಥ ಮೂರ್ತಿ ಮಾಡಿಸು ಅಂತ ಹೇಳಿರೋದು. ಅದಕ್ಕೆ ಇಲ್ಲ, ಕೆಳಗಡೆ ನೋಡಿ ಈ ಪರಮೇಶ್ವರ ಇಲ್ಲ.
ಓಕೆ, ಇಲ್ಲಿ ಪರಮೇಶ್ವರ ಇಲ್ಲ, ಕೆಳಗಡೆ ಇಲ್ಲ.
ಧನುಷ ಬಾಯಿಲ್ ಕೆಳಗಡೆ ಪರಮೇಶ್ವರ ಇಲ್ಲ, ಆಯಮ್ಮ ಸಾಧುವಾಗಿ ನಿಂತಿರೋ ಅದು ಸೀರೆ ಸ್ವಲ್ಪ ಎತ್ತಿ ಪಾದ ತೋರಿಸುತ್ತ.
ಹ್ಞೂ. ಪಾದ ತೋರ್ಸು. ಹ್ಞೂ ಹ್ಞೂ. ಓಕೆ.
ಆಯಮ್ಮ ಕೇಳಿರೋದು ಇಲ್ಲಿ ಎಂಥದೇ ಅವ್ರಿಗೆ ಎಂಥ ಮಾಟ ಮಂತ್ರ ಆಗಿರಲಿ, ಅವ್ರಿಗೆ ಎಂಥ ಗಾಳಿ ಪೀಡೆ ಪಿಶಾಚಿ ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಮಾಡಿರಲಿ ಅಂಥವ್ರಿಗೆ ಬಂದ್ಬಿಟ್ಟು ಕಣ್ಣಲ್ಲಿ ನೀರು ಹಾಕೊಂಡು ಈ ಅಮ್ಮನಿಗೊಂದು ಹರಕೆ ಕಟ್ಕೊಂಡು ಈ ಅಮ್ಮನ ಹತ್ರ ಕೇಳಿ ಹೋದ್ರೆ ಹಿಂದೆನೇ ಹೋಗ್ಬಿಟ್ಟು ಅವ್ರಿಗೆ ಬಡ್ದ್ಬಿಟ್ಟು ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ. ಅಂದರೆ ಇವರು ಮೈ ಮೇಲೆ ಬರೋ ಥರನೋ ಇಲ್ಲ ಯಾವುದಾದ್ರೂ ಒಂದು ಸಂಚಾರ ಇವ್ರದ್ದು ಯಾವ ಥರ ಗೋಚರ ಆಗುತ್ತೆ ನಿಮಗೆ?
ಈ ಅಮ್ಮ ಸಂಚಾರ ಭಾಳ, ಗೆಜ್ಜೆ ಇಷ್ಟಿಷ್ಟಪ್ಪ ಗೆಜ್ಜೆಗಳು ಹಾಕೊಂಡು ಕೂದಲು ಬಿಟ್ಕೊಂಡು ತ್ರಿಶೂಲ ಇಟ್ಕೊಂಡು ಸಂಚಾರ ಮಾಡ್ತಿರ್ತಾಳೆ ಅಮ್ಮ.
ಹ್ಞೂ ಹ್ಞೂ. ಹಾಂ. ಹ್ಞೂ. ಸಂಚಾರ ಮಾಡ್ತಾರೆ.
ಸಂಚಾರ ಮಾಡ್ತಿರ್ತಾರೆ.
ಓಕೆ.
ತುಂಬ ಕೋಪ ಬಂತು ಅಂದರೆ ಕತ್ತಿ ಇಟ್ಕೊಂಡು ಸಂಚಾರ ಮಾಡ್ತಾರೆ.
ಹ್ಞೂ. ನಿಮ್ಗೆ ಕಂಡಿದೆಯಾ ಆ ಥರ ಏನಾದರೂ?
ನಾವು ನೋಡಿದ್ದೀವಿ ಸರ್. ಅಂದರೆ ಏಕಾಏಕಿ ನಾವು ನೀವು ನೋಡ್ದಂಗೆ ನೋಡಿಲ್ಲ.
ಹಾಂ.
ಹಿಂಗೆ ಬಂದು ಹಿಂಗೆ ನಾವು ಹಿಂಗೆ ನಿಂತಿರ್ತೀವಿ, ಹಿಂಗೆ ಬಂದು ಹಿಂಗೆ ಹಿಂದೆ ನಿಂತಿರ್ತಾಳೆ, ಅವಾಗ ನಾವು ಹಿಂಗೆ ನೋಡಿದ್ದೀವಿ, ಆ ಥರ ನೋಡಿದ್ದೀವಿ.
ಹ್ಞೂ. ಹಾಂ. ಹೌದಾ?
ಹಿಂಗೆ ಏಕಾಏಕಿ ನೋಡಿದ್ರೆ ನಮ್ಮ ಕತೆ ಅಷ್ಟೇ ಮುಗೀತು.
ಓಕೆ. ಹ್ಞೂ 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 ಹ್ಞೂ
ಇವಾಗ ನಾವು ದೇವಸ್ಥಾನ ಪೂಜೆ ಮಾಡಿದ ತಕ್ಷಣ ನಮಗೇನು ಸ್ಪೆಷಲಾಗಿ ವರ ಕೊಡಲ್ಲ, ಇವಾಗ ನನಗೆ ಕಷ್ಟ ಬಂತ, ನಾನು ಬಂದು ದೇವ್ರನ್ನ ಕೇಳಬೇಕು, ನಾನು ಹರಕೆ ಕಟ್ಟಬೇಕು.
ಹ್ಞೂ ಹ್ಞೂ ಹೌದು. ಸೊ ನಿಮ್ಮ ಹುಡುಗ ಇವರು, ನಾನು ಆಗಲೇ ಬಂದಾಗ ಇವರು ಪೂಜೆ ಮಾಡ್ಬೇಕಾದ್ರೆ ಒಂದು ಅನುಭವ ಆಯಿತು ಅಂದರು.
ಹೌದು ಹೌದು,
ಅದು ಯಾವ ಥರ ಏನು ಅನುಭವ ಆಯಿತು, ಏನು ಯಾವ ಟೈಮ್ನಲ್ಲಿ, ಎಷ್ಟು ದಿವಸದಿಂದ?
ನಿಧಾನ ಕೇಳು.
ಅಂದರೆ ಒಂದು ಒಂದು 2 ವರ್ಷ 3 ವರ್ಷದ ಹಿಂದೆ ಅವಾಗ ನಾನು ನಮ್ಮ ಬ್ರದರು ಬಂದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಗಂಟೆ ಹೊಡಿಬಾರ್ದು ಅಂದ್ಬಿಟ್ಟು ಕಡ್ಡಿ ಹಚ್ಕೊಂಡು ಕಡ್ಡಿ ಅಲ್ಲಿ ಮಾಡ್ಬಿಟ್ಟು jade muneshwara ಭದ್ರಕಾಳಮ್ಮ ಮಾಡ್ತಾಯಿದ್ದೆ.
ಹ್ಞೂ
ಹಿಂಗಿದ್ದೇ ಥರ ಗಾಳಿ ರಭಸವಾಗಿ ಒಂಥರ ನೆರಳು ಥರ ಬಂದಂಗೆ ಒಳಗಡೆ ಬಂದಂಗೆ ಆಯಿತು.
ಹ್ಞೂ ಹ್ಞೂ
ಅವತ್ತಿನ ಭಯ ಬಿದ್ದು ಒಂದು ಒಂದು 2 ವರ್ಷ 3 ವರ್ಷ ಹೋಗಿದ್ದಿಲ್ಲ.
ಹ್ಞೂ ಹ್ಞೂ
ಇತ್ತೀಚೆಗೆ ಒಂದು ವರ್ಷದಿಂದ ಮಾಡ್ತಾಯಿರೋದು ನಾನು ಪೂಜೆ.
ಹ್ಞೂ. ಅಂದರೆ ನಿನಗೆ ಯಾರೋ ಒಂದು ನೆರಳು ಥರ ಬಂದಂಗಾಗಿದೆ.
ನೆರಳು ಥರ ಒಂಥರ ಮನುಷ್ಯನ ಥರ ನೆರಳು ಥರ ಒಳಗಡೆ ಬಂದಂಗೆ ಆಯಿತು, ನುಗ್ದಂಗೆ ಆಯಿತು ಒಳಗಡೆ ಗಾಳಿ ಥರ ಗಾಳಿ ಬಂತು.
ಹಾಂ ಹಾಂ.
ಓಕೆ, ಗಾಳಿ ಬಂದಾಗ ಒಳಗಡೆ ಥರ ನುಗ್ದಂಗೆ ಆಯಿತು.
ಓಕೆ. ಹ್ಞೂ ಹ್ಞೂ
ಅವಾಗ ನಾನು ಭಯ ಬಿದ್ದೋಗ್ಬಿಟ್ಟೆ. ಕಡ್ಡಿಯಲ್ಲಿ ಆಯಮ್ಮ ಮಾಡಿಬಿಟ್ಟು ಎಲ್ಲ ಚುಚ್ಬಿಟ್ಟು ಬಾಗ್ಲು ಹಾಕೊಂಡು ಅಷ್ಟೇ ಹೋಗಿದ್ದು, ಇನ್ನೂ ಬಂದಿಲ್ಲ ಈ ಕಡೆಗೆ.
ಹ್ಞೂ ಹ್ಞೂ
ಅಂದರೆ ಬಂದು ಈ ನಾಗರಿಕರಿಗೆಲ್ಲ ಅಭಿಷೇಕ ಮಾಡಿ, ಅಂದರೆ ಇದು ಕುಂಕುಮ ಎಲ್ಲ ಅಲಂಕಾರ ಮಾಡಿ ಎಲ್ಲ ಪೂಜೆ ಮಾಡಿ ನಾಗರಿಕರಿಗೆಲ್ಲ ಮಾಡ್ತಾಯಿದ್ವಿ.
ಹ್ಞೂ
ಹಿಂದೆಗಡೆ ರೂಮಲ್ಲೆಲ್ಲ ಉತ್ಸವ ಮೂರ್ತಿ ಮಾಡ್ತಾಯಿದ್ದೆ ನಾನೇ.
ಹ್ಞೂ. ಓಕೆ ಓಕೆ.
ಅಂದರೆ ನಮ್ಮ ಬ್ರದರ್ ಜಾಸ್ತಿ ಮಾಡ್ತಾಯಿದ್ದಿದ್ದು ಇಲ್ಲಿ. ಇವಾಗ ಒಂದು ಒಂದು ಇತ್ತೀಚೆಗೆ ಒಂದು ವರ್ಷದಿಂದ ಮಾಡ್ತಾಯಿರೋದು ನಾನು ಮಾಡ್ತಾಯಿರೋದು.
ಹ್ಞೂ, ಸರಿ, ಓಕೆ. ಅಂದರೆ ಇಲ್ಲಿ ಸಂಚಾರ ಇರೋದು ಗೋಚರ ಕಂಡಿದೆ, ಅದು ನಿಮಗೂ ಕಂಡಿದೆ, ಇಲ್ಲಿರೋರಿಗೆ ಗೊತ್ತಾಗುತ್ತೆ.
ಹೌದು ಸರ್, ನಾವು ಕಂಡಿದ್ದೀವಿ. ನೈಟಲ್ಲಿ ಬಂದು ಯಾರಾದರೂ ಪರೀಕ್ಷೆ ಮಾಡಿ, ಹೌದು ಸರ್, ಯಾರಾದರೂ ಪರೀಕ್ಷೆ ಮಾಡಬೇಕು ಅನ್ನೋರು ಇದ್ದರೆ ಒಳ್ಳೆ ಮನ್ಸು ಇಟ್ಕೊಂಡು ಬರಲಿ.
ಗೆಜ್ಜೆ ಶಬ್ದ ಇಲ್ಲಿ ಓಡಾಡೋದು ಕೇಳಿಸುತ್ತಾ? ಹಾಂ. ಹ್ಞೂ
ಬಂದು ಇಲ್ಲೆಲ್ಲೂ ಮಲ್ಗೋಕ್ಕೆ ಜಾಗ ಸಿಗಲ್ಲ ಅವ್ರಿಗೆ.
ಹ್ಞೂ
ಇಲ್ಲಿ ಬೇಕಾದ್ರೆ ಒಂದಿಬ್ರು ಮಲ್ಗೋದಕ್ಕೆ ಜಾಗ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಅಲ್ಲಿ ಬಂದು ಮಲಗಲಿ, ಆಮೇಲೆ ಅವ್ರಿಗೇನು ಅನುಭವ ಆಗುತ್ತೆ ಅವರೇ.
ಹ್ಞೂ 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 ಹ್ಞೂ. ಯಾರನ್ನ ಈ ಥರ ಮಲಗಿ ಅನುಭವಗಳು ಯಾರನ್ನ ಆಗಿದೆಯಾ?
ಹಾಂ, ಆಗಿದೆ ತುಂಬ.
ಯಾವ ಥರ?
ಅದೇ ಗೆಜ್ಜೆ ಶಬ್ದ, ಮತ್ತು ಒಂದೊಂದು ಸರಿ ಬಿಳಿ ಸೀರೆ ಉಟ್ಕೊಂಡು ಓಡಾಡೋದು, ಮತ್ತು ಒಂದು ಸರಿ ಕೆಂಪು ಸೀರೆಯಲ್ಲಿ ಕಾಣೋದು.
ಹ್ಞೂ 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 ಹ್ಞೂ. ಅಮ್ಮವರೇ.
ಹ್ಞೂ
ಓಕೆ, ಅಂದರೆ ಅಮ್ಮಂದು ಸಂಚಾರ ಇಲ್ಲ ಐತೆ.
ಹೌದು ಸರ್, ಸಂಚಾರ ಇದೆ.
ಸೊ ಇಲ್ಲಿ ಬಂದಾಗ ಅವ್ರದ್ದು ಯಾವುದೇ ಸಮಸ್ಯೆ ಇದ್ದರೂ ಅಮ್ಮ ಬಗೆಹರಿಕೊಡ್ತಾರೆ.
ಹೌದು, ಅವ್ರದ್ದು ಎಂಥ ಸಮಸ್ಯೆ ಇರಲಿ ಈ ಅಮ್ಮನ ಕಡೆಯಿಂದ ಪರಿಹಾರ ಸಿಗುತ್ತೆ.
ಹ್ಞೂ. ಓಕೆ.
ಇವರು ಈ ಅಮ್ಮ ಮತ್ತು ಹಿಂದೆಗಡೆ ಅವ್ರ ಅಕ್ಕ ಒಬ್ರಿದ್ದಾರೆ, ಅವರಿಂದ ಭಾಳ ನಮಗೆ ಭಾಳ ಒಂದು 9-10 ವರ್ಷದ ಹುಡುಗಿಯಲ್ಲಿ ಒಂಥರ ಮಿಡ್ಡಿ ಸ್ಕರ್ಟ್ ಹಾಕೊಳ್ಳೋದು, ಸೊಂಟದಲ್ಲೆಲ್ಲ ಕೈಗಳೆಲ್ಲ ಹಾಕೊಂಡು ಆಕಾಶದಲ್ಲಿ ಹಿಂಗೆ ನಾಲ್ಗೆ ತೊಗೊಂಡು ಕೂದಲು ಬಿಟ್ಕೊಂಡು ಹಿಂಗೆ ಬರೋದು.
ಹಾಂ. ಹ್ಞೂ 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 ಹ್ಞೂ
ಅಲ್ಲಿ ಊರೊಳಗಡೆ ನಮ್ಮ ಅಜ್ಜಿಯವ್ರ ಮನೆ ಇದೆ, ಅಲ್ಲಿ ಮಲಗಿದ್ರೆ ಕನ್ಸಲ್ಲಿ ಬಂದು ಕಾಣೋದು, ಒಂಥರ ರಾಕ್ಷಸಿ ರೂಪ ಕಂಡಿರೋದು.
ಹ್ಞೂ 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 ಹ್ಞೂ. ನಿಮ್ಗೆ ಕಂಡಿರೋದಾ? ಓಕೆ.
ಹಿಂಗೆ ಕನ್ಸಲ್ಲಿ ಬರೋದು, ಬಂದ್ಬಿಟ್ಟಿಂದೇನೆ ಬಾ ಬಾ ಅಂತೇಳಿ ಕೂಗೋದು.
ಹ್ಞೂ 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 ಹ್ಞೂ
ಆಮೇಲೆ ನಾನು ಅಮ್ಮ ಹಿಂಗೆ ಮುಂದಕ್ಕೆ ಹಿಂಗೆ ಹೋಗಿ ಬರೋದು, ಹಿಂಗೆ ಮೇಲೆ ತೇಲ್ಕೊಂಡು ನಾನು ಹಿಂದೆ ನಡ್ಕೊಂಬಂದರೆ ಈ ಜಾಗದಲ್ಲಿ ಬರೋದು, ಸೊಂಟದಿಂದ ಒಂದು ಕೈ ಬೀಳ್ಸೋದು,
ಹ್ಞೂ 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 ಹ್ಞೂ. ಆವಾಗಿನ್ನೂ ಈ ಜಾಗದಲ್ಲಿ ಏನೂ ಇರಲಿಲ್ಲ.
ಏನೂ ಇರಲಿಲ್ಲ.
ಹ್ಞೂ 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 ಹ್ಞೂ
ಸೊಂಟದಿಂದ ಒಂದು ಕೈ ಬೀಳ್ಸೋದು, ಕೈ ಬೀಳಿಸ್ಬಿಟ್ಟಿಂದೇನೆ ಈ ಜಾಗದಲ್ಲಿ ನಿನ್ನ ಕೈಯಲ್ಲಿ ನಾನು ಮಾಡಿಸ್ಕೊಂಡು ನಾನು ಈ ಜಾಗದಲ್ಲಿ ಕುತ್ಕೊತೀನಿ.
ಹ್ಞೂ ಹ್ಞೂ. ಆವಾಗಲೇ ಹೇಳ್ತಾಯಿದ್ರು. ಆವಾಗ ಎಷ್ಟು ಏಜು ನಿಮ್ಮದು?
ಅವಾಗ ನನ್ಗೆ ಅವಾಗ ಒಂದು 10 ವರ್ಷ.
ಸಣ್ಣ ಏಜು. ಹಾಂ ಹಾಂ.
ಅವಾಗ ಆ ಥರನೇ ಭಾಳ ಕಾಣಿಸ್ಕೊತಾ ಇತ್ತು ನನಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಏನು ಮಾಡಿದೆ, ಊರೇ ಬಿಟ್ಬಿಟ್ಟೆ ನಾನು.
ಓಕೆ.
ಸರ್ಪ ಬರೋದು, ಈ ಅಪ್ಪ ಸರ್ಪ ಬರೋದು.
ಹಾಂ ಹಾಂ ಹ್ಞೂ
ಬೆಂಗಳೂರಲ್ಲಿ ಮನೇಲಿದ್ದರೆ ತೆಂಗಿನ ಮರ ಇತ್ತು, ತೆಂಗಿನ ಮರ ಹತ್ತೋದು, ತೆಂಗಿನ ಮರದಿಂದ ಎಡೆ ಎತ್ಕೊಂಡು ಹಿಂಗೆ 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 ಆಡ್ಕೊಂಡು ನನ್ನ ಜೊತೆ ಮಾತಾಡೋದು, ಸರ್ಪದಿಂದ ಮಾತಾಡೋದು, ಕೇಳಿಸೋದು ನಮಗೆ
ಹ್ಞೂ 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 ವಾಯ್ಸ್ ಬರೋದಾ, ಕೇಳಿಸೋದಾ ನಿಮಗೆ? ಅದು ಏನು ಅದು ಧ್ಯಾನಕ್ಕೆ ಬರೋದಾ ಇಲ್ಲ ಡೈರೆಕ್ಟ್ ಮಾತಾಡೋ ವಾಯ್ಸ್?
ಮಾತಾಡೋದು, ಸರ್ಪದಿಂದ ಮಾತಾಡೋದು. ನಮ್ಮ ತಾಯಿಯವ್ರ ಹತ್ರ, ನಮ್ಮ ತಂದೆಯವ್ರ ಹತ್ರ ತುಂಬ ಸರಿ ಹೇಳಿದ್ವಿ, ಕೇಳೋದು ಅದು.
ಅಂದರೆ ಆ ವಾಯ್ಸ್ ನಿಮ್ಗೆ ಕೇಳೋ ಥರನಾ? ಓಕೆ. ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಮನೆಯೊಳಗೆ ಶೀಟ್ ಮನೆ ಅದು, ಮನೆಯೊಳಗಡೆ ಮಲಗಿದ್ರೆ ನಾನು ಕರೆಕ್ಟಾಗಿ ಮಲಗಿದ್ರೆ ನಮ್ಮ ತಲೆ ಮೇಲೆ ಆ್ಯಂಗಲ್ ಇದ್ದರೆ ಆ್ಯಂಗಲ್ ಮೇಲೆ ಬಂದ್ಬಿಟ್ಟಿಂದೇನೆ ಹಾವು ಸುಟ್ಕೊಂಡ್ಬಿಟ್ಟು ಅಲ್ಲಿಂದ ನನ್ನ ತಲೆ ಮೇಲೆ ಹಿಂಗೆ ಎಡೆ ಎತ್ತೋದು.
ಹ್ಞೂ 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 ಅಯ್ಯೋ, ಹಾಂ ಹಾಂ.
ಈ ಥರ ಎಲ್ಲ ಕಾಣಿಸ್ಕೊತಾ ಇತ್ತು ಅದು ಮೊದಲು.
ಓಕೆ, ಅಂದರೆ ನೀವು ದೇವಸ್ಥಾನ ಮಾಡೋಕ್ಕೂ ಮೊದಲು. ಹ್ಞೂ
ಅದೇ 10 ವರ್ಷ 11 ವರ್ಷ ಹತ್ತತ್ರ ಒಂದು 15-16 ವರ್ಷ ಗಂಟನೂ ಇದೇ ಥರ ನಮ್ಗೆ ಆಗ್ತಿತ್ತು.
ಹ್ಞೂ ಹ್ಞೂ
ಎಲ್ಲ ಒಂದು ಸರಿ ಕೇಳಿದ್ವಿ ಹಿಂಗೆ ಬ್ರಾಹ್ಮಣರ ಹತ್ರ ಎಲ್ಲ ಕೇಳಿದ್ದಕ್ಕೆ, ನಾಗದೋಷ ಐತೆ ಆಶ್ಲೇಷ ಬಲಿ ಪೂಜೆ ಮಾಡಿಸಿ ಅಂದರು.
ಹ್ಞೂ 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 ಅಂದರೆ ಯಾವಾಗ ಇದೆಲ್ಲ ಗೊತ್ತಿರಲಿಲ್ಲ ನಿಮಗೆ?
ಅದನ್ನು ಮಾಡಿಸಿದ್ವಿ. 3 ದಿವಸ ಎಲ್ಲ ಉಪವಾಸ ಇದು. ಹ್ಞೂ ಗೊತ್ತಿರಲಿಲ್ಲ.
ಯಾವಾಗ ಇದು ಒರಿಜಿನಲ್ ಗೊತ್ತಾಯಿತು ವಿಚಾರ, ಆಮೇಲೆ ನೀವು ಇಲ್ಲಿ ಬಂದಿದ್ದು.
ಹ್ಞೂ ಹೌದು ಸರ್.
ಹ್ಞೂ ಓಕೆ.
ಹ್ಞೂ
ಸೊ ಇಲ್ಲಿ ಬಂದಾದಮೇಲೆ ಯಾವ ಆ ಥರದ್ದೇನು ಮೂಮೆಂಟ್ಸ್ ಇಲ್ಲ?
ಇಲ್ಲ, ಆ ಥರ ಇಲ್ಲ. ಈ ದೇವ್ರಿಗೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮನೆ ಕಟ್ಟಬೇಕು ಅಂತೇಳಿ ಆಲೋಚನೆ ಮಾಡಿದ್ದಷ್ಟೇ.
ಹ್ಞೂ ಇಲ್ಲ.
ಇಲ್ಲಿ ಅದು ಕಟ್ಟಬೇಕು ಅಂತ ಆಲೋಚನೆ ಮಾಡಿದ್ಮೇಲೆ ಇರೋ ಬರೋ ಒಡವೆಗಳೆಲ್ಲ ಇಟ್ಬಿಟ್ವಿ.
ಓಕೆ. ಹ್ಞೂ
ಮನೆಯಲ್ಲಿ ಒಂದೊಂದು ಅಕ್ಕಿ ಕಾಳಿಗೂ ಸಮಸ್ಯೆ ಆಗೋಯ್ತು. ಅರ್ಧ kg ಅಕ್ಕಿ ತಗೊಬಂದು ತಿನ್ನೋ ಪರಿಸ್ಥಿತಿ ಬಂತು.
ಹ್ಞೂ
ಆರೋಗ್ಯದಲ್ಲಿ ಭಾಳ ಹೆಚ್ಚು ನನಗೆ ಆಗಿದ್ದು.
ಹ್ಞೂ ಹ್ಞೂ
ಇಲ್ಲಿ ನೀವು ನೋಡಿ ಹಿಂಗೆ ಹಿಂಗೆ ಹಾಕಿದ್ರೆ ಈ ಸೆಂಟ್ರಿಗೆ ಇಲ್ಲಿ ಮೂಳೆ ಅಂಟಿಸಲ್ಲ ನಮಗೆ. ಆ ಮೂಳೆ ಹಿಂಗಿರೋ ಮೂಳೆ ಹಿಂಗೆ ಆಗ್ಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ ಓಹೋ, ಓಕೆ. ಹ್ಞೂ ಹ್ಞೂ
ಅದು ಕ್ಲೀನಾಗಿ ಗೊತ್ತಾಗ್ತಿತ್ತು. ಬೆಳಗ್ಗೆ ಒಂದು 6 ಗಂಟೆ 5 ಗಂಟೆ ಟೈಮ್ಗೆ ನನ್ನ ದೇಹದಿಂದ ಏನೋ ಒಂದು ಎದ್ದೋಗೋದು ಆಗೋದು, ಹಿಂಗೆ ಫುಲ್ಲು ವೈಬ್ರೇಷನ್ ಆಗಿ.
ಹ್ಞೂ ಆ ಫೀಲಿಂಗ್ ಆಗೋದಾ? ಸೊ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಮಾತಾಡೋಣ, ಅದ್ರ ಬಗ್ಗೆ ಮತ್ತೆ ಮಾತಾಡೋಣ.
ಹ್ಞೂ ಈಗ ಗಂಗಮ್ಮ ತಾಯಿ ಸರ್, ಪರಮೇಶ್ವರ ಮತ್ತು ಗಂಗಮ್ಮ ತಾಯಿ.
ಅಲ್ಲಿ ಪಕ್ಕದಲ್ಲಿ ಈಗ ಗಂಗಮ್ಮ ಇದ್ದಾರೆ, ಅವ್ರನ್ನ ಪರಿಚಯ ಮಾಡಿಕೊಟ್ಬಿಡಿ. ಹ್ಞೂ
ಅಂದರೆ ಇಲ್ಲಿ ಗಂಗಾಧರೇಶ್ವರ ಇಲ್ಲಿ ಕೆಳಗಡೆ, ಮೇಲ್ಗಡೆ ಬಂದು ಗಂಗಮ್ಮ ತಾಯಿ, ಶ್ರೀಶಕ್ತಿ ಗಂಗಮ್ಮ ಅಂತೇಳಿ ಇವ್ರ ಹೆಸರು.
ಹಾಂ ಹಾಂ ಹ್ಞೂ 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 ಹ್ಞೂ
ಇಲ್ಲಿ ಮಕ್ಕಳಿಲ್ಲ ಅಂತೇಳಿ ಬಂದವ್ರಿಗೆ ಇವ್ರ ಕಡೆಯಿಂದ ಮಕ್ಕಳ ಯೋಗ ಇದೆ, ಆಗಿದೆ.
ಹ್ಞೂ ಹ್ಞೂ ಆಗಿದೆಯಾ? ಓಕೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇವರು ಮೈ ಮೇಲೆ ಬರೋದು ಇಲ್ಲ ಏನು ಇಲ್ವಾ?
ಇಲ್ಲ ಇಲ್ಲ, ಒಂದ್ಸರಿ ನಮ್ಮ ಮೈ ಮೇಲೆ ಬಂದಿತ್ತು ಒಂದ್ಸರಿ.
ಇವ್ರ ಸಂಚಾರ ಯಾವ ಥರ ಬಂದಿತ್ತಾ? ಹಾಂ
ನಾವು ಅವಾಗಲೇ ನಮ್ಮ ಮೈ ಮೇಲೆ ಬರಬೇಡ ಅಂತೇಳಿ ಹರಕೆ ಕಟ್ಬಿಟ್ಟು ನಾವು ಇದು ಮಾಡಿಬಿಟ್ವಿ.
ಹಾಂ ಹಾಂ
ನಾನಾಗಿ ನಾನು ಗರ್ಭಗುಡಿ ಒಳಗಡೆ ಬಂದು ನಿನಗೆ ನಾವು ಪೂಜೆ ಮಾಡಿಬಿಟ್ಟು ಇವತ್ತಿಂದ ನನ್ನ ಮೈ ಮೇಲೆ ಬಾ ಅಂತ ಕೇಳೋ ಗಂಟ ನೀನು ಬರಬಾರ್ದು ಅಂತೇಳಿ ಇದು ಮಾಡಿಬಿಟ್ರು.
ಹ್ಞೂ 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 ಹ್ಞೂ
ಆವಾಗ ನನ್ನ ಮೈ ಮೇಲೆ ಒಂದು ಸರಿ ಬಂದಿದ್ದು 5 ಜನ ಕೇಳಿರೋದು, 5 ಜನಕ್ಕೂ ಹೇಳಿದ ತಕ್ಕಂತೆ ಉತ್ತರ ಸಿಕ್ಕಿದೆ.
ಹ್ಞೂ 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 ಹ್ಞೂ
ಹ್ಞೂ ಎಷ್ಟೋ 4-5 ವರ್ಷದಿಂದ ತಿರುಗದೇ ಇರೋ ಹಾಸ್ಪಿಟ್ಲಿಲ್ಲ ಅಂಥವ್ರಿಗೆಲ್ಲ ಇದಾಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಆಮೇಲೆ ಎಲ್ಲೋದ್ರೂ ಏನೊಂದು ಪರಿಹಾರ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಕೊನೆಯದಾಗಿ ಅವ್ರ ಹೊಟ್ಟೆಯಲ್ಲಿ ಮಂದಿಡಿ ಆಗಿದೆ ಅಂತೇಳಿ ನಮ್ಮ ಮೈ ಮೇಲೆ ಬಂದಾಗ ಗಂಗಮ್ಮ ತಾಯಿ ಸೂಕ್ಷ್ಮೆ ಕೊಟ್ಟಿದ್ದು.
ಹ್ಞೂ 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 ಓಕೆ ಓಕೆ
ಅದೋಗಿ ತೆಗ್ಸಿದ ಮೇಲೆ ಇವಾಗ ಅವ್ರು ಚೆನ್ನಾಗವ್ರು ಆಂಧ್ರದಲ್ಲಿ. ಇವಾಗ ವರ್ಷಕ್ಕೊಂದ್ಸರಿ ಬಂದು ಅವ್ರಿಗೇನು ತಲುಪಿಸ್ಬೇಕು ಅದು ಪೂಜೆ ತಲುಪಿಸ್ಬಿಟ್ಟು ಹೋಗ್ತಾರೆ.
ಓಕೆ.
ಅಂದರೆ ಮಕ್ಕಳು ಭಾಗ್ಯ ಇಲ್ದವ್ರಿಗೆ ಇಲ್ಲಿ ತಾಯಿ.
ಮಕ್ಕಳಿಲ್ಲ ಅಂತೇಳಿ ಕೇಳಿದರು. ಮದುವೆ ಆಗಿ 9 ವರ್ಷ ಆಗಿತ್ತು, ಮಕ್ಕಳಿಲ್ಲ ಅಂತೇಳಿ ಕೇಳಿದರು.
ಹ್ಞೂ ಹ್ಞೂ ಹ್ಞೂ
ಆಯಪ್ಪ ನಾನು ಒಂದು ಕೊಡ್ತೀನಿ ಅಂತ ಹೇಳಿತ್ತು, ಈ ಅಮ್ಮ ನಾನು ಒಂದು ಕೊಡ್ತೀನಿ ಅಂತೇಳಿ ವಾಗ್ದಾನ ಬಂದಿತ್ತು.
ಹ್ಞೂ ಹ್ಞೂ
ಹಂಗೆ ಒಂದು ಫಸ್ಟು ಆಯಪ್ಪ ಕೊಟ್ಟಿದ್ದು ಒಂದು ವರ್ಷಕ್ಕೆ ಒಂದು ಮಗು ಆಯಿತು, ಎರಡನೇ ವರ್ಷಕ್ಕೆ ಈ ಅಮ್ಮನ ಕಡೆಯಿಂದ ಒಂದು ಮಗು ಆಯಿತು, ಎರಡು ಗಂಡು ಮಕ್ಕಳು.
ಹ್ಞೂ ಓಕೆ. ಹ್ಞೂ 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 ಓಕೆ. ಅಂದರೆ ಈಗ ಹಾಂ.
ಮತ್ತು ಮದುವೆ ಇಲ್ಲ ಅಂತೇಳಿ ಕೇಳಿದರು. ಆ ಹುಡುಗಿ ಒಂದು ಸ್ವಲ್ಪ ನೋಡೋಕ್ಕೆ ಅಷ್ಟು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗಿನ ಯಾರೇ ನೋಡಿದ್ರು ರಿಜೆಕ್ಟ್ ಮಾಡ್ತಿದ್ರು.
ಹ್ಞೂ ಹ್ಞೂ
ಆ ಹುಡುಗಿನ ರಿಜೆಕ್ಟ್ ಆ ಹುಡುಗಿ ಬಂದು ಬರೀ ಬರೋದು ಅಳೋದು, ಮಂಗಳವಾರ ಶುಕ್ರವಾರ ಬರೋದು ಅಳೋದು, ಗೊತ್ತಿಲ್ಲ ಏನು ಮಾಡ್ಬೇಕಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಹೇಳಿದ್ವಿ, ತಣ್ಣೀರು ಇಲ್ಲೇ ಸ್ನಾನ ಮಾಡಿಕೊಂಡು ಇಲ್ಲಿ ಪ್ರದಕ್ಷಿಣೆ, ನಿಂಗೆ ಯಾವ ದೇವ್ರು ಬೇಕು ಆ ದೇವ್ರ ಹತ್ರ ಕೇಳ್ತಿ, ಅಲ್ಲಿ ಪ್ರದಕ್ಷಿಣೆ ಮಾಡಿ, ಅಲ್ಲಿ ತ್ಯಾವದ ಬಟ್ಟೆಲ್ಲೇ ಪ್ರದಕ್ಷಿಣೆ ಮಾಡಿ ಕಡ್ಡಿ ಹಚ್ಕೊಂಡು ತ್ರಿಶೂಲಕ್ಕೆ ಹರಕೆ ಕಟ್ಟು, ಆಮೇಲೆ ಬಂದು ನೋಡು ಅಂದಮೇಲೆ ಗಂಗಮ್ಮನಿಗೆ ಎಲ್ಲಿ ಮಾಡಲಿ, ಇಲ್ಲೇ ಈ ಅಮ್ಮನಿಗೆ ಮಾಡಿ ಗಂಗಮ್ಮನಿಗೆ ಮಾಡಾದ್ಮೇಲೆ ಅವ್ರಿಗೆ ಮದುವೆ ಆಯಿತು.
ಹ್ಞೂ ಹ್ಞೂ ಹ್ಞೂ. ಈ ಬೋರ್ವೆಲ್ಗಳು ಗಂಗಮ್ಮ ಅಂತ ಹೆಸರಿರೋದಕ್ಕೆ ನಾನು ಈ ಪ್ರಶ್ನೆ.
ಹೌದು, ಅದಾಗಿದೆ.
ಕೆಲವೊಂದೇನಾದರೂ ನೀರುಗಳು ಪಾಯಿಂಟ್ಗಳು ಕೊಡೋದು ಇವೆಲ್ಲ ಏನಾನ ಮಾಡ್ತಾರಾ?
ಇಲ್ಲೇ ಇದೆ, ಇದೇ ಮೂಲೆಯಲ್ಲಿದೆ.
ಹಾಂ ಹಾಂ.
ಆ ಅಮ್ಮ ಬಂದು ಹಿಂಗೆ ಬೋರ್ ಹಾಕ್ಸ್ತಾ ಇದ್ದೀವಿ, ನಮ್ಗೆ ಒಳ್ಳೆ ನೀರು ಬರಬೇಕು ಅಂತೇಳಿ ಈ ಅಮ್ಮನಿಗೆ ಹರಕೆ ಕಟ್ಕೊಂಡು ಕೇಳ್ಕೊಂಡು ಹೋದರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಇವಾಗ ಒಳ್ಳೆ ನೀರು ಬಂದಿದೆ.
ಹ್ಞೂ
ಮತ್ತು ಅವ್ರು ವರ್ಷಕ್ಕೊಂದ್ಸರಿ ಅದೇನು ಪೂಜೆ ಬೇಕು ಮಾಡಿಸ್ತವ್ರೆ.
ಹ್ಞೂ ಹ್ಞೂ.
ಅವತ್ತು ಹಾಕಿರೋ ಬೋರು ಇವತ್ತು ಗಂಟ ನಿಂತಿಲ್ಲ.
ಪಾಯಿಂಟ್ ಕೊಡ್ತಾರಾ?
ಅವರೆಲ್ಲ
ಪಾಯಿಂಟ್ ಕೊಡ್ತಾ ತೋರಿಸ್ತಾರಾ? ಇಲ್ಲಾಂದರೆ ನಮಗೆ ಬೇಕಾಗಿರೋ ಕಡೆ ನಾವು ಪಾಯಿಂಟ್ ಮಾಡಿ ಅಲ್ಲಿ ನೀರು ಬರಬೇಕು ಅಂತ ನಾವು ಇಲ್ಲಿ ಕೇಳ್ಕೊಂಡು ಹೋಗೋದಾ, ಯಾವ ರೀತಿ?
ಅವರು ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಅವ್ರದ್ದು ಇವಾಗ ಜಮೀನಲ್ಲಿ ಏನು ಅವರು ಪಾಯಿಂಟ್ ಮಾಡ್ತಾರೆ ನೋಡಿ, ಅಲ್ಲಿದ್ದು ಮಣ್ಣು ತೊಗೊಬಂದು ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದು ಈಗ ದೇವ್ರ ಮೂಲೆ, ಕುಬೇರನ ಮೂಲೆ, ಈಶಾನ್ ಮೂಲೆ, ಅಗ್ನಿ ಮೂಲೆ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಅದು ಒಂದೊಂದು ಮೂಲೆಯಲ್ಲೂ ಒಂದೊಂದು ಇಡೀ ಮಣ್ಣು ತೊಗೊಂಡು ಮತ್ತು ಅವರು ಆ ಚೀಟಿಯಲ್ಲಿ ಬರೆದ್ಬಿಟ್ಟು ಇಂತಿಂಥ ಮೂಲೆದು ಅಂತೇಳಿ ಚೀಟಿಯಲ್ಲಿ ಬರೆದ್ಬಿಟ್ಟಿಂದೇನೆ ಆ ಚೀಟಿಗಳು ಎತ್ಕೊಂಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆ ತಾಯಿ ಹತ್ರ ನಾವು ಆ ಚೀಟಿ ಇಡ್ತೀವಿ. ಆ ಅಮ್ಮ ಯಾವ ಚೀಟಿ ಕೆಳಗೆ ಬೀಳಿಸ್ತಾರೋ ಆ ಮೂಲೆಯಲ್ಲಿ ಅವ್ರಿಗೆ ನೀರು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಅಂದರೆ ಅಲ್ಲಿ ಪಾಯಿಂಟ್ ಮಾಡಿಸ್ಕೊಬೇಕು, ಬಟ್ ಆ ಮೂಲೆಯಲ್ಲಿ ಪಾಯಿಂಟ್ ಮಾಡಿಸ್ಕೊಬೇಕು. ಓಕೆ. ಇದೊಂದು ತಾಯಿದು ಶಕ್ತಿ.
ಶಕ್ತಿ ಸರ್.
ಅಂದರೆ ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳು ಕೊಡ್ತಾರೆ.
ಮಕ್ಕಳ ಭಾಗ್ಯ ಕರುಣಿಸುವಂಥ ದೇವರು.